ಆ ಕ್ರಿಯೇಚರ್ಸ್ ಗಳನ್ನ ಸಾಯಿಸೋದಕ್ಕೆ ಅಂತ. ನಂತರ ಗೇಟ್ ಇಂದ ತುಂಬಾ ಕ್ರಿಯೇಚರ್ಸ್ ಗಳು ಹೊರಗಡೆ ಬರ್ತಿರ್ತವೆ. ಅದಕ್ಕೆ ಇವರು ಕೂಡ ರೆಡಿ ಆಗ್ತಿರ್ತಾರೆ. ಈ ಕಡೆ ಶಾಂಗ್ಚಿ ನೀರಿನ ಒಳಗಡೆ ಬಿದ್ದಿರ್ಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಡ್ರ್ಯಾಗನ್ ಬರುತ್ತೆ. ನಂತರ ಡ್ರ್ಯಾಗನ್ ಹೊರಗಡೆ ಬಂದು ಆ ಕ್ರಿಯೇಚರ್ಸ್ ಗಳನ್ನ ಸಾಯಿಸೋದಕ್ಕೆ ಶುರು ಮಾಡುತ್ತೆ. ಅದ್ರ ಮೇಲೆ ಶಾಂಗ್ಚಿನು ಕೂಡ ಕುಂತಿರ್ತಾನೆ. ಅದನ್ನ ನೋಡಿ ಇವರೆಲ್ಲರೂ ಕೂಡ ಆ ಕ್ರಿಯೇಚರ್ಸ್ ಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಶಾಂಗ್ಚಿ ವೆನ್ವು ಹತ್ರ ಬರ್ತಾನೆ ಇವನನ್ನ ತಡೆಯೋದಕ್ಕೆ ಅಂತ. ಅಮ್ಮ ಅಲ್ಲಿಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ ಇವನು ಕೇಳೋದೇ ಇಲ್ಲ. ಅದಕ್ಕೆ ಇವನು ಫೈಟ್ ಮಾಡೋದಕ್ಕೆ ರೆಡಿ ಆಗ್ತಾನೆ. ನಂತರ ಇವರ ಮಧ್ಯೆ ಫೈಟ್ ಶುರು ಆಗೇ ಹೋಗುತ್ತೆ. ಹೀಗೆ ಇವರಿಬ್ರು ಫೈಟ್ ಅನ್ನ ಮಾಡ್ತಿರ್ಬೇಕಾದ್ರೆ ವೆನ್ವು 5 ರಿಂಗ್ಸ್ ಗಳಿಂದ ಅಟ್ಯಾಕ್ ಮಾಡ್ತಾನೆ. ಆದ್ರೆ ಆ ರಿಂಗ್ಸ್ ಗಳು ಶಾಂಗ್ಚಿ ಕಂಟ್ರೋಲ್ ಗೆ ಬಂದು ಆರೆಂಜ್ ಕಲರ್ ಅಲ್ಲಿ ಗ್ಲೋ ಆಗೋದಕ್ಕೆ ಶುರು ಆಗ್ತವೆ. ಇದೆಲ್ಲ ಆಗ್ತಿರೋದು ಜಿಯಾಂಗ್ಲಿ ಶಾಂಗ್ಚಿಗೆ ಕುಂಫು ಹೇಳ್ಕೊಟ್ಟಿರೋದ್ರಿಂದ. ನಿಮ್ಗೆ ನೆನ್ಪಿರ್ಬೋದು, ಜಿಯಾಂಗ್ಲಿ ಕೂಡ 10 ರಿಂಗ್ಸ್ ಅನ್ನ ಕಂಟ್ರೋಲ್ ಗೆ ತಗೊಂಡಾಗ ಇದೇ ರೀತಿ ಆರೆಂಜ್ ಕಲರ್ ಅಲ್ಲಿ ಗ್ಲೋ ಆಗ್ತಿತ್ತು. ಇದರಿಂದ ಇವರಿಬ್ರು ಕೂಡ 5-5 ರಿಂಗ್ಸ್ ಗಳಿಂದ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಫೈಟ್ ಮಾಡ್ತಾ ಮಾಡ್ತಾ ಮತ್ತೈದು ರಿಂಗ್ಸ್ ಗಳಿಂದ ವೆನ್ವು ಅಟ್ಯಾಕ್ ಮಾಡ್ತಾನೆ. 10 ರಿಂಗ್ಸ್ ಗಳು ಕೂಡ ಶಾಂಗ್ಚಿ ಕಂಟ್ರೋಲ್ ಗೆ ಬಂದ್ಬಿಟ್ಟಿರ್ತವೆ. ಆದ್ರೆ ಇವನು ವೆನ್ವು ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗೋದಿಲ್ಲ. ಅದನ್ನ ಬಿಸಾಕಿ ಹೇಳ್ತಾನೆ, ಪ್ಲೀಸ್ ಈ ರೀತಿ ಮಾಡಬೇಡಿ, ನನ್ಗೆ ನಿಮ್ನು ಕೂಡ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ. ಅದೇ ಸಮಯಕ್ಕೆ ನೋಡ್ತಾರೆ, ಗೋಡೆನ ಹೊಡ್ಕೊಂಡು ಆ ಮಾನ್ಸ್ಟರ್ ಹೊರಗಡೆ ಬಂದ್ಬಿಡುತ್ತೆ. ಅದು ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಶಾಂಗ್ಚಿನ ಕಾಪಾಡ್ತಾನೆ. ಆದ್ರೆ ಅದು ವೆನ್ವುನೇ ಇಟ್ಕೊಂಡು ಅವನ ಆತ್ಮನೇ ಹೀರ್ಕೊಳ್ತಿರುತ್ತೆ. ಅದಕ್ಕೆ ಇವನು 10 ರಿಂಗ್ಸ್ ಅನ್ನ ಶಾಂಗ್ಚಿಗೆ ಕೊಟ್ಬಿಡ್ತಾನೆ. ಹಾಗೆ ಅದು ಅವನನ್ನ ಸಾಯಿಸ್ಬಿಡುತ್ತೆ. ನಂತರ ಅದು ಶಾಂಗ್ಚಿ ಮೇಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಡ್ರ್ಯಾಗನ್ ಬಂದು ಅದ್ರ ಜೊತೆ ಫೈಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಡ್ರ್ಯಾಗನ್ ನ ಮೇಲೆ ಜೋ ಕೂಡ ಕುಂತಿರ್ತಾಳೆ. ಆಗ ಮಾನ್ಸ್ಟರ್ ಹಳ್ಳಿ ಕಡೆಗೆ ಹೋಗ್ತಿರುತ್ತೆ. ಶಾಂಗ್ಚಿನೂ ಕೂಡ ಡ್ರ್ಯಾಗನ್ ನ ಮೇಲೆ ಬಂದಾಗ ಜೋಗೆ ಗೊತ್ತಾಗುತ್ತೆ ಇವಳ ತಂದೆ ವೆನ್ವು ಸತ್ತೋಗಿದ್ದಾನೆ ಅಂತ. ಆಗ ಡ್ರ್ಯಾಗನ್ ಮಾನ್ಸ್ಟರ್ ನ ಮೇಲೆ ನೀರಿನಿಂದ ಅಟ್ಯಾಕ್ ಮಾಡಿ ನೀರಿನ ಒಳಗಡೆನೆ ಮುಳುಗಿಸಿ ಸಾಯಿಸೋದಕ್ಕೆ ಅಂತ ನೋಡ್ತಿರುತ್ತೆ. ಆಗ ಮಾನ್ಸ್ಟರ್ ನ ಆರ್ಮಿ ಆತ್ಮಗಳನ್ನ ತಂದು ಕೊಟ್ಟು ಅದನ್ನ ಸ್ಟ್ರಾಂಗ್ ಆಗೋ ರೀತಿ ಮಾಡ್ಬಿಡ್ತವೆ. ಇದು ಸ್ಟ್ರಾಂಗ್ ಆಗ್ತಿದ್ದಂಗೆನೆ ಡ್ರ್ಯಾಗನ್ ನ ಮೇಲೆ ಅಟ್ಯಾಕ್ ಮಾಡಿ ಅದರ ಆತ್ಮನು ಕೂಡ ಎಳ್ಕೊಳ್ಳೋದಕ್ಕೆ ಅಂತ ನೋಡ್ತಿರುತ್ತೆ. ಇದನ್ನೆಲ್ಲ ಕೇಟಿ ಕೂಡ ನೋಡ್ತಿರ್ತಾಳೆ. ಇವರಿಬ್ರು ಕೂಡ ಇಲ್ಲೇ ಸಿಗಾಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ಡ್ರ್ಯಾಗನ್ ನ ಕಾಪಾಡ್ಬೇಕು ಅಂತ ಇವರು ನೋಡ್ತಿರ್ಬೇಕಾದ್ರೇನೆ ಆ ಮಾನ್ಸ್ಟರ್ ಇವರಿಬ್ರು ಮೇಲೂ ಕೂಡ ಅಟ್ಯಾಕ್ ಮಾಡಿ ಸಾಯಿಸೋದಕ್ಕೆ ಅಂತ ನೋಡ್ತಿರುತ್ತೆ. ಆದ್ರೆ ಇವ್ರು ಮಾತ್ರ ಒಬ್ರನ್ನೊಬ್ರು ಬಿಟ್ಕೊಡ್ದೆ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಇನ್ನೇನು ಅದು ಡ್ರ್ಯಾಗನ್ ಆತ್ಮನ ಹೀರ್ಕೊಳ್ಬೇಕು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಆ ಮಾನ್ಸ್ಟರ್ ನ ಕತ್ತಿಗೆ ಯಾರೋ ಬಿಲ್ಲು ಬಾಣ ಬಿಡ್ತಾರೆ. ನೋಡಿದ್ರೆ ಅದನ್ನ ಬಿಟ್ಟಿರೋದು ಕೇಟಿ. ಡ್ರ್ಯಾಗನ್ ಫ್ರೀ ಆಗ್ತಿದ್ದಂಗೆನೆ ಅದನ್ನ ನೀರತ್ರ ಬರೋ ರೀತಿ ಮಾಡಿ ನೀರಿಂದನೇ ಅಟ್ಯಾಕ್ ಮಾಡ್ತಾ ಅದನ್ನ ನೀರಿನ ಒಳಗಡೆ ಮುಳುಗಿಸಿ ಸಾಯಿಸೋದಕ್ಕೆ ಅಂತ ನೋಡ್ತಿರುತ್ತೆ. ಇದನ್ನ ನೋಡಿ ಶಾಂಚಿನೂ ಕೂಡ ಅರ್ಥ ಮಾಡ್ಕೊಂಡು ಹೇಗೋ ಮಾಡಿ ತುಂಬಾ ಕಷ್ಟಪಟ್ಟು ರಿಂಗ್ಸ್ ನ ಸಹಾಯದಿಂದ ಮಾನ್ಸ್ಟರ್ ನ ಬಾಯಿ ಹತ್ರ ಬಂದು ರಿಂಗ್ಸ್ ಗಳನ್ನ ಅದರ ಬಾಯಿಯ ಒಳಗಡೆ ಹಾಕ್ತಾನೆ. ನಂತರ ಅದರ ಹೊಟ್ಟೆ ಒಳಗಡೆ ಇರುವಂತ ರಿಂಗ್ಸ್ ಗಳನ್ನ ತನ್ನ ಕಂಟ್ರೋಲ್ಗೆ ತಗೊಂಡು ಅದನ್ನ ಬ್ಲಾಸ್ಟ್ ಆಗೋ ರೀತಿ ಮಾಡಿಬಿಡ್ತಾನೆ. ಇದರಿಂದ ಮಾನ್ಸ್ಟರ್ ನ ಜೊತೆಗೆ ಅದರ ಆರ್ಮಿನೂ ಕೂಡ ಸರ್ವನಾಶ ಆಗೋಗುತ್ತೆ. ಆಗ ಡ್ರ್ಯಾಗನ್ ಶಾಂಗ್ಚಿ ಹಾಗೆ ಜೋನ ಕರ್ಕೊಂಡ್ ಬಂದು ಬಿಡುತ್ತೆ. ಅಲ್ಲಿ ನೋಡಿದ್ರೆ ತುಂಬಾ ಜನರು ಸತ್ತೋಗಿರ್ತಾರೆ. ಅದಕ್ಕೆ ಸತ್ತಿರುವಂತ ಸೈನಿಕ.
ಸೈನಿಕರಿಗೆಲ್ಲ ಇವರು ಅಂತಿಮ ಸಂಸ್ಕಾರವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಶಾಂಗ್ಚಿ ಅವನ ತಂದೆಯ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡ್ತಾನೆ. ಕೊನೆಗೆ ಡ್ರ್ಯಾಗನ್ ಕೂಡ ಟಾಲೋ ಹಳ್ಳಿಯನ್ನ ಬಿಟ್ಟು ಅಲ್ಲಿಂದ ಸ್ವರ್ಗಕ್ಕೆ ಹೊಟ್ಟೋಗುತ್ತೆ. ಯಾಕೆಂತಂದ್ರೆ ಆ ಮಾನ್ಸ್ಟರ್ ಹೊರಗಡೆ ಬರಬಾರ್ದು ಅಂತಾನೆ ಡ್ರ್ಯಾಗನ್ ಇಲ್ಲಿ ಇದ್ದಿದ್ದು. ಡ್ರ್ಯಾಗನ್ ನಾಶ ಆದ್ಮೇಲೆ ಇದು ಕೂಡ ಅಲ್ಲಿಂದ ಹೊಟ್ಟೋಗುತ್ತೆ. ನಂತರ ನಮ್ಗೆ ಮುಂದಿನ ಸೀನ್ ನಲ್ಲಿ ತೋರಿಸ್ತಾರೆ, ಇಲ್ಲಿವರೆಗೂ ಏನೇನ್ ನಡೀತು ಅಂತ ಇವರಿಬ್ರು ಕುತ್ಕೊಂಡು ಇವರ ಫ್ರೆಂಡ್ಸ್ ಗಳಿಗೆ ಹೇಳ್ತಿರ್ತಾರೆ. ಆದ್ರೆ ಅವ್ರು ಮಾತ್ರ ಇವರ ಮಾತನ್ನೇ ನಂಬ್ತಿರೋದಿಲ್ಲ. ಇವರಿಗೆಲ್ಲೋ ಹುಚ್ಚಿಡ್ದಿರ್ಬೋದು ಅಂತ ಅನ್ಕೋತಿರ್ತಾರೆ. ಅದೇ ಸಮಯಕ್ಕೆ ಒಂದು ಪೋರ್ಟಲ್ ಅನ್ನು ಓಪನ್ ಮಾಡಿ ನಾವ್ ಈಗಾಗ್ಲೇ ನೋಡಿರೋಂತ ವಾಂಗ್ ಬಂದು ಶಾಂಚಿ ಹಾಗೆ ಕೇಟಿನ ನನ್ ಜೊತೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಂತರ ನಮ್ಗೆ ತೋರಿಸ್ತಾರೆ, ಇವರೆಲ್ಲರೂ ಸೇರಿ ಆ ರಿಂಗ್ಸ್ ಎಲ್ಲಿಂದ ಬಂದಿರ್ಬೋದು ಅಂತ ಚೆಕ್ ಮಾಡ್ತಿರ್ತಾರೆ. ಯಾಕೆ ಅಂತಂದ್ರೆ ವೆನ್ವುಗೆ ಈ ರಿಂಗ್ಸ್ ಗಳು ಸಿಗೋಕ್ಕಿಂತ ಮುಂಚೆ ಇದನ್ನ ಯಾರ್ ಕ್ರಿಯೇಟ್ ಮಾಡಿದ್ದು, ಈ ಪ್ರಪಂಚಕ್ಕೆ ಹೇಗ್ ಬಂತು ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಇಲ್ಲೇ ನಮ್ಗೆ ಹಲ್ಕ್ ಆಗಿ ಕ್ಯಾಪ್ಟನ್ ಮಾರ್ವಲ್ ನ ಕೂಡ ತೋರಿಸ್ತಾರೆ. ಮಾರ್ವಲ್ ಮೂವೀಸ್ ನ ನೀವೆಲ್ಲರೂ ನೋಡಿದ್ದೀರಾ ಅಂತಂದ್ರೆ ಇವರೆಲ್ಲರೂ ಯಾರು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಇವ್ರಿಗೂ ಕೂಡ ಈ ರಿಂಗ್ಸ್ ನ ಬಗ್ಗೆ ಏನು ಕೂಡ ಗೊತ್ತಿರೋದಿಲ್ಲ. ಆದ್ರೆ ಈ ರಿಂಗ್ಸ್ ಮಾತ್ರ ಯಾರಿಗೂ ಒಂದು ಸಿಗ್ನಲ್ ಅನ್ನ ಕಳಿಸ್ತಿರುತ್ತೆ. ಆ ಸಿಗ್ನಲ್ ಅನ್ನ ಯಾರು ಕಳಿಸ್ತಿದೆ ಅಂತ ತಿಳ್ಕೋಬೇಕು ಅಂತ ಇವರೆಲ್ಲರೂ ಡಿಸೈಡ್ ಮಾಡ್ತಾರೆ. ಹಾಗೆ ಶಾಂಗ್ಚಿನು ಕೂಡ ಅವೆಂಜರ್ಸ್ ನ ಟೀಮ್ ಗೆ ಸೇರಿಸ್ಕೋತಾರೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ನಿಮ್ಗೆ ಗೊತ್ತಿದ್ರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ ಈ ಮೂವಿ ಯಾವ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತ. ಸರಿ, ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ಸಿಗೋಣ ಮತ್ತೊಂದು ಅಮೇಜಿಂಗ್ ಆಗಿರುವಂತ ವಿಡಿಯೋದಲ್ಲಿ. Until then, stay tuned, Mister Explainer Kannada. ನಾವಿವತ್ತು ನೋಡ್ತಾ ಇರೋದು ಎಂತ ಅದ್ಭುತವಾಗಿರುವಂತ ಮೂವಿ ಅಂತಂದ್ರೆ, ಒಂದು ಭಯಂಕರವಾಗಿರುವಂತ ಕಾಡಿನಲ್ಲಿ ಮ್ಯಾಜಿಕಲ್ ಪ್ರಪಂಚ ಬಚ್ಚಿಟ್ಕೊಂಡಿರುತ್ತೆ. ಆದ್ರೆ ಆ ಪ್ರಪಂಚದಲ್ಲಿ ನಾವು ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ ಅಂತ ಒಂದು ಕ್ರೂರ ಪ್ರಾಣಿ ಇರುತ್ತೆ. ಆಗ ಒಂದಷ್ಟು ಜನ ಆ ಪ್ರಪಂಚಕ್ಕೆ ಬಂದ್ಬಿಡ್ತಾರೆ. ಯಾಕ ಜನರೆಲ್ಲ ಇಂಥ ಒಂದು ಜಾಗಕ್ಕೆ ಬಂದ್ರು, ಮುಂದೆ ಏನೆಲ್ಲ ಆಯ್ತು ಅಂತ ನೀವು ತಿಳ್ಕೊಬೇಕು ಅಂತಂದ್ರೆ ಈ ಮೂವಿನ ನನ್ ಜೊತೆ ಕೊನೆವರೆಗೂ ನೋಡ್ಬೇಕು. ಈ ಮೂವಿ ಹೆಸರು ಶಾಂಗ್ಚಿ ಅಂತ. ಈಗ ತುಂಬಾ ಟೈಮ್ ಅನ್ನ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊರಟೋಗೋಣ. ಈ ಕತೆ ಶುರುವಾಗೋದು 1000 ವರ್ಷಗಳ ಹಿಂದೆ. ಇಲ್ಲಿ ನಮ್ಗೆ ವೆನ್ವು ಅನ್ನೋ ಒಬ್ಬ ವ್ಯಕ್ತಿನೂ ಕೂಡ ತೋರಿಸ್ತಾರೆ. ಇವನ ಹತ್ರ ಸೂಪರ್ ಪವರ್ಸ್ ಗಳು ಹಾಗೆ ಯಾವತ್ತೂ ಸಾವೇ ಬರ್ದೇ ಇರುವಂತ ಶಕ್ತಿ ಇರುತ್ತೆ. ಈ ಎಲ್ಲಾ ಶಕ್ತಿಗಳು ಇವನಿಗೆ ಸಿಕ್ಕಿರೋದು ಇವನ ಹತ್ರ ಇರುವಂತ 10 ರಿಂಗ್ಸ್ ಅನ್ನು ಮ್ಯಾಜಿಕಲ್ ರಿಂಗ್ಸ್ ಗಳಿಂದ. ಒಂದಷ್ಟು ಜನ ಹೇಳ್ತಾರೆ ಆ ರಿಂಗ್ಸ್ ಗಳು ಇವನಿಗೆ ಯಾರ್ದೋ ಸಮಾಧಿಯಿಂದ ಸಿಕ್ತು ಅಂತ. ಆದ್ರೆ ನಿಜವಾಗ್ಲೂ ವೆನ್ವುಗೆ ಆ ರಿಂಗ್ಸ್ ಗಳು ಹೇಗ್ ಸಿಕ್ತು ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. 10 ರಿಂಗ್ಸ್ ನ ಪವರ್ ನಿಂದ ವೆನ್ವು ಇವನ ವಿರುದ್ಧ ನಿಂತಂತ ಎಲ್ಲಾ ಜನರನ್ನ ಸಾಯಿಸ್ತಾ ಎಲ್ಲರಿಗಿಂತ ತುಂಬಾ ಪವರ್ಫುಲ್ ಆಗ್ತಿರ್ತಾನೆ. ಹಾಗೆ ಇವನು ಇವನ ಒಂದು ಆರ್ಮಿನೂ ಕೂಡ ಕಟ್ತಾನೆ. ಆ ಆರ್ಮಿಯ ಹೆಸರು 10 ರಿಂಗ್ಸ್ ಅಂತ. ಹೀಗೆ ಕಾಲ ಕಳೀತಿದ್ದಂಗೆನೆ ವೆನ್ವು ಹಾಗೆ ಅವನ 10 ರಿಂಗ್ಸ್ ನ ಸೈನ್ಯ ಇಡೀ ಪ್ರಪಂಚದಲ್ಲೆಲ್ಲ ಹರಡಿ ಒಂದು ಪವರ್ಫುಲ್ ಆಗಿರುವಂತ ಸೈನ್ಯ ಆಗಿ ಕನ್ವರ್ಟ್ ಆಯ್ತು. ಹೀಗೆ 1000 ವರ್ಷಗಳು ಕಳೆದೋಗ್ತವೆ. ಇದು 1996ನೇ ಇಸ್ವಿ. ಇಷ್ಟೊತ್ತಿಗೆ ವೆನ್ವು ಇವನ ಜೀವನದಲ್ಲಿ ಬೇಕಾದ್ನೆಲ್ಲ ಪಡ್ಕೊಂಡ್ ಬಿಟ್ಟಿರ್ತಾನೆ. ಆದ್ರೆ ಇನ್ನು ಕೂಡ ಏನೋ ಬೇಕು ಅನ್ನೋ ಆಸೆ ಇವನಿಗೆ. ಅದೇ ಸಮಯಕ್ಕೆ ಕಾಡಿನ ಮಧ್ಯದಲ್ಲಿ ಬಚ್ಚಿಟ್ಕೊಂಡಿರುವಂತ ಒಂದು ಮ್ಯಾಜಿಕಲ್ ಹಳ್ಳಿಯ ಬಗ್ಗೆ ಇವನಿಗೆ ಗೊತ್ತಾಗುತ್ತೆ. ಆ ಹಳ್ಳಿಯ ಹೆಸರು ಟಾಲೋ ಅಂತ.
ಅದಕ್ಕೆ ಆ ಹಳ್ಳಿಯಲ್ಲಿರುವಂತ ಮ್ಯಾಜಿಕಲ್ ಶಕ್ತಿನ ಪಡ್ಕೋಬೇಕು ಅಂತ ಇವನ ಟೀಮ್ ನ ಜೊತೆ ಆ ಹಳ್ಳಿ ಬಚ್ಚಿಟ್ಕೊಂಡಿರುವಂತ ಕಾಡಿನ ಒಳಗಡೆ ಎಂಟರ್ ಆಗ್ತಾನೆ. ಆದ್ರೆ ಸ್ವಲ್ಪ ಹೊತ್ತಿನ ನಂತರ ಆ ಕಾಡಿಗೆ ಜೀವ ಬಂದು ಎಲ್ಲಾ ಮರಗಳು ಅಲುಗಾಡೋದಕ್ಕೆ ಶುರು ಆಗ್ತವೆ. ಇದರಿಂದ ಇವರು ತಪ್ಪಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಕಾರ್ ಕ್ರಾಶ್ ಆಗೋಗುತ್ತೆ. ಹೇಗೋ ಮಾಡಿ ವೆನ್ವು ಅವನ ಜೀವನ ಉಳಿಸ್ಕೊತಾನೆ. ಅಂದ್ರೆ ಈ ಕಾಡು ಆ ಟಾಲೋ ಹಳ್ಳಿನ ಪ್ರೊಟೆಕ್ಟ್ ಮಾಡ್ತಿದೆ ಅಂತ. ಹೀಗೆ ಇವನು ಆ ಹಳ್ಳಿ ಎಲ್ಲಾದ್ರೂ ಸಿಗ್ಬೋದಂತ ಕಾಡಿನ ಒಳಗಡೆ ಬಂದಾಗ ಅಲ್ಲೇ ಇವನಿಗೆ ಒಬ್ಳು ಹುಡುಗಿ ಕಾಣಿಸ್ತಾಳೆ. ಇವಳ ಹೆಸರು ಜಿಯಾಂಗ್ಲಿ ಅಂತ. ನೀನ್ ಇಲ್ಲಿಗೆ ಹೇಗ್ ಬಂದಿದ್ಯಾ, ಹಾಗೆ ವಾಪಸ್ ಹೊರಟೋಗು ಅಂತ ಜಿಯಾಂಗ್ಲಿ ಹೇಳ್ತಿರ್ತಾಳೆ. ಅದಕ್ಕೆ ವೆಂಗುಗೆ ಕೋಪ ಬಂದು ರಿಂಗ್ಸ್ ಇಂದ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ಎಷ್ಟೇ ಅಟ್ಯಾಕ್ ಮಾಡ್ತಿದ್ರು ಅದರಿಂದ ಅವಳು ತಪ್ಪಿಸ್ಕೊತಿರ್ತಾಳೆ. ಅದೇ ಸಮಯಕ್ಕೆ ಇವನು ಜಿಯಾಂಗ್ಲಿನ ಮುಖನ ನೋಡ್ಬಿಡ್ತಾನೆ. ಅವಳನ್ನ ನೋಡ್ತಿದ್ದಂಗೆನೆ ಇವನಿಗೆ ಅವಳು ತುಂಬಾನೇ ಇಷ್ಟ ಆಗೋಗ್ತಾಳೆ. ಹೀಗೆ ಅವಳ ಜೊತೆ ಫೈಟ್ ಮಾಡ್ತಾ ಅಟ್ಯಾಕ್ ಮಾಡ್ತಿದ್ರು ಕೂಡ ಇದರಿಂದ ಅವಳಿಗೆ ಯಾವುದೇ ತರದ ಎಫೆಕ್ಟ್ ಆಗ್ತಿರೋದಿಲ್ಲ. ಫೈಟ್ ಮಾಡ್ತಾ ಮಾಡ್ತಾನೆ ಇಬ್ರು ಕೂಡ ಒಬ್ರನ್ನೊಬ್ರು ಇಷ್ಟ ಪಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ನಂತರ ಇವನು ರಿಂಗ್ಸ್ ಇಂದ ಅವಳ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆದ್ರೆ ಇವಳು ಆ ರಿಂಗ್ಸ್ ಅನ್ನ ತನ್ನ ಕಂಟ್ರೋಲ್ಗೆ ತಗೊಂಡು ಅವನ ಮೇಲೇನೆ ಅಟ್ಯಾಕ್ ಮಾಡಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ನಮ್ಗೆ ಗೊತ್ತಾಗುತ್ತೆ ವೆನ್ವೋ ಹಾಗೆ ಜಿಯಾನ್ಲಿ ಮದ್ವೆ ಆಗಿ ಇವರಿಗೆ ಒಬ್ಬ ಮಗ ಹುಟ್ಟಿದಾನೆ ಅಂತ. ಇವನಿಗೆ ಶಾಂಗ್ಚಿ ಅಂತ ಹೆಸರಿಡ್ತಾರೆ. ಇದನ್ನೆಲ್ಲ ಜಿಯಾಂಗ್ಲಿ ಬೆಳೆದಿರುವಂತ ಇವಳ ಮಗ ಶಾಂಗ್ಚಿಗೆ ಹೇಳ್ತಿರ್ತಾಳೆ. ಆಗ ಶಾಂಗ್ಚಿ ಇವಳನ್ನ ಕೇಳ್ತಾನೆ, ಅಪ್ಪನ ಹತ್ರ ಇರುವಂತ ರಿಂಗ್ಸ್ ಗಳು ಅಷ್ಟೊಂದು ಸ್ಟ್ರಾಂಗ್ ಅಂತ ಅಂದ್ಮೇಲೆ ನೀವ್ ಹೇಗೆ ಅವರನ್ನ ಸೋಲ್ಸುದ್ರಿ ಅಂತ. ಆಗ ಇವಳು ಕೂಡ ಹೇಳ್ತಾಳೆ, ನಮ್ಮ ಟಾಲೋ ಹಳ್ಳಿಯಲ್ಲಿ ಇರುವಂತ ಜನರಿಗೆಲ್ಲ ಈ ಪ್ರಪಂಚನ ಕಾಪಾಡ್ತಿರುವಂತ ಡ್ರ್ಯಾಗನ್ ಶಕ್ತಿನ ಕೊಟ್ಟಿರೋದು ಅಂತ. ಈಗ್ಲೂ ನಿಮ್ಮ ಹತ್ರ ಆ ಶಕ್ತಿಗಳೆಲ್ಲ ಇದೆಯಾ ಅಂತ ಕೇಳಿದಾಗ, ಇಲ್ಲ, ನನ್ನ ಹತ್ರ ಈಗ ಶಕ್ತಿಗಳು ಇಲ್ಲ, ನಿನ್ನ ತಂದೆನ ಮದ್ವೆ ಆಗಿ ಟಾಲೋ ಹಳ್ಳಿಯಿಂದ ಹೊರಗಡೆ ಬರ್ಬೇಕಾದ್ರೆ ಆ ಶಕ್ತಿನೆಲ್ಲ ನಾನು ಅಲ್ಲೇ ಬಿಟ್ ಬಂದೆ ಅಂತ ಹೇಳಿ ಶಾಂಗ್ಚಿಗೆ ಒಂದು ಪೆಂಡೆಂಟ್ ಅನ್ನ ಕೊಡ್ತಾಳೆ. ನಂತರ ಸೀನ್ ಪ್ರೆಸೆಂಟ್ ಆಗಿ ಬರುತ್ತೆ. ಈಗ ಶಾಂಗ್ಚಿ ದೊಡ್ಡವನಾಗಿರ್ತಾನೆ. ಇವನು ಒಂದು ಹೋಟೆಲ್ ನಲ್ಲಿ ಕಾರ್ ಪಾರ್ಕಿಂಗ್ ಬಾಯ್ ಆಗಿ ಕೆಲಸ ಮಾಡ್ತಿರ್ತಾನೆ. ಇಲ್ಲೇ ಇವನ್ ಜೊತೆ ಕೆಲಸ ಮಾಡ್ತಿರುವಂತ ಒಂದು ಹುಡುಗಿನೂ ಕೂಡ ನಮ್ಗೆ ತೋರಿಸ್ತಾರೆ. ಇವಳ ಹೆಸರು ಕೇಟಿ ಅಂತ. ಕೇಟಿ ಹಾಗೆ ಶಾನ್ 10 ವರ್ಷದಿಂದ ಫ್ರೆಂಡ್ಸ್ ಗಳಾಗಿರ್ತಾರೆ. ಅಂದ್ರೆ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಗಳಾಗಿರ್ತಾರೆ. ಹೀಗೆ ಇವರ ಜೀವನ ಮಾಮೂಲಿಯಾಗಿ ನಡೀತಿರುತ್ತೆ. ಹಾಗೆ ಒಂದು ದಿನ ಶಾನ್ ಕೇಟಿ ಮನೆಗೆ ಬಂದಾಗ ಇವನನ್ನ ಕೇಳ್ತಾರೆ, ನೀವಿಬ್ರು ಯಾವಾಗ ಮದ್ವೆ ಆಗ್ತೀರಾ ಅಂತ. ನಾವಿಬ್ರು ಬರೀ ಫ್ರೆಂಡ್ಸ್ ಅಂತ ಹೇಳಿ ಇವನು ಸುಮ್ನಾಗ್ತಾನೆ. ನಂತರ ಇವರಿಬ್ರು ಕೆಲ್ಸಕ್ಕೆ ಅಂತ ಬಸ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬಂದು ನಿನ್ನ ಕತ್ನಲ್ಲಿರುವಂತ ಪೆಂಡೆಂಟ್ ಕೊಡು ಅಂತ ಶಾಂಗ್ಚಿನ ಕೇಳ್ತಾನೆ. ಆದ್ರೆ ವ್ಯಕ್ತಿ ಯಾರು ಅಂತ ಇವನಿಗೆ ಗೊತ್ತೇ ಇರೋದಿಲ್ಲ. ಅದಕ್ಕೆ ಇವನು ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆದ್ರಿಂದ ಅವರು ಕೇಟಿಗೆ ಹೊಡೆದಾಗ ಇವನಿಗೆ ತುಂಬಾ ಕೋಪ ಬಂದು ಅವ್ರ ಜೊತೆ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಈಗ ಇವನು ಪೆಂಡೆಂಟ್ ಅನ್ನ ಕಿತ್ಕೊಳ್ಳೋಕೆ ಬಂದವ್ರ ಜೊತೆ ಫೈಟ್ ಮಾಡ್ತಿರೋದನ್ನ ನೋಡಿ ಕೇಟಿಗಂತೂ ನಂಬೋದಕ್ಕೆ ಆಗೋದಿಲ್ಲ, ಇವನು ಹೇಗೆ ಈ ರೀತಿ ಎಲ್ಲ ಫೈಟ್ ಮಾಡ್ತಿದ್ದಾನೆ ಅಂತ. ನಂತರ ಮತ್ತೊಬ್ಬ ವ್ಯಕ್ತಿ ಮುಂದೆ ಬರ್ತಾನೆ. ನೋಡಿದ್ರೆ ಅವನ ಕೈಯಲ್ಲಿ ಒಂದು ವೆಪನ್ ಇರುತ್ತೆ. ಹೀಗೆ ಇವನು ಫೈಟ್ ಮಾಡೋದಕ್ಕೆ ಶುರು ಮಾಡಿದಾಗ ಬಸ್ ನ ಬ್ರೇಕ್ ಫೇಲ್ ಆಗೋಗುತ್ತೆ. ಇದರಿಂದ ಬಸ್ ಕಂಟ್ರೋಲ್ಗೆ ಸಿಗದೆ ತುಂಬಾ ಸ್ಪೀಡ್ ಆಗಿ ಹೋಗ್ತಿರುತ್ತೆ. ಆದ್ರೆ ಒಳಗಡೆ ಮಾತ್ರ ಇವರಂತೂ ಫೈಟ್ ಮಾಡ್ತಾನೆ ಇರ್ತಾರೆ. ಅದೇ ಸಮಯಕ್ಕೆ ಡ್ರೈವರ್ಗೂ ಕೂಡ ಏಟಾಗಿ ಪ್ರಜ್ಞೆ ತಪ್ಪಿಡ್ತಾನೆ. ಆದ್ರಿಂದ ಶಾಂಗ್ಚಿನೇ ಬಂದು ಡ್ರೈವ್ ಮಾಡೋಕೆ ನೋಡ್ತಾನೆ. ಆದ್ರೆ ವ್ಯಕ್ತಿ ಮತ್ತೆ ಬಂದು ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆದ್ರಿಂದ ಕೇಟಿ ಬಂದು ಬಸ್ ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಇವರಿಬ್ರು ಇನ್ನೂ ಕೂಡ ಭಯಂಕರವಾಗಿ ಫೈಟ್ ಮಾಡ್ತಿರೋದ್ರಿಂದ ಬಸ್ ಎಲ್ಲ ಕಿತ್ತೋಗೋದಕ್ಕೆ ಶುರು ಆಗುತ್ತೆ. ಆದ್ರೂ ಕೂಡ ಬಿಡೋದಿಲ್ಲ, ಬಸ್ ನ ಮೇಲೆಲ್ಲ ಹತ್ತಿ ಫೈಟ್ ಮಾಡ್ತಿರ್ತಾರೆ. ಹೀಗೆ ಇವರ ಜೊತೆ ಎಲ್ಲ ಫೈಟ್ ಮಾಡ್ತಿರ್ಬೇಕಾದ್ರೆ ಶಾಂಗ್ಚಿ ಅಲ್ಲಿರುವಂತ ಜನರಿಗೆಲ್ಲ ಮುಂದಿನ ಬೋಗಿಗೆ ಹೋಗೋದಕ್ಕೆ ಹೇಳ್ತಾನೆ. ಜನರು ಅಲ್ಲಿಂದ ಮುಂದೆ ಬರ್ತಿದ್ದಂಗೆನೆ ಇವನು ಕೂಡ ಅವರಿಗೆ ಹೊಡೆದು ಮುಂದೆ ಬರ್ತಾನೆ. ಅಷ್ಟೊತ್ತಿಗೆ ಬೋಗಿನೂ ಕೂಡ ಕಿತ್ತೋಗುತ್ತೆ. ಈಗ ಬಸ್ಗೆ ಬ್ರೇಕ್ ಇಲ್ದೇ ಇರೋದ್ರಿಂದ ಕೇಟಿ ಒಂದು ಟ್ರಕ್ ನ ಸಹಾಯದಿಂದ ಅಲ್ಲಿರುವಂತ ಕಾರ್ಗಳನ್ನೆಲ್ಲ ಕ್ರಾಶ್ ಮಾಡ್ತಾ ಹೇಗೋ ಮಾಡಿ ಬಸ್ ನ ಸ್ಟಾಪ್ ಮಾಡ್ತಾಳೆ. ಇದರಿಂದ ಬಸ್ ನಲ್ಲಿದ್ದಂತ ಜನರ ಪ್ರಾಣ ಉಳ್ಕೊಳ್ಳುತ್ತೆ. ಅದೇ ಸಮಯಕ್ಕೆ ಶಾಂಗ್ಚಿ ನೋಡ್ತಾನೆ, ಅವನ ಕತ್ನಲ್ಲಿ ಪೆಂಡೆಂಟ್ ಇರೋದಿಲ್ಲ. ಯಾಕಂತಂದ್ರೆ ಅದು ಇವನ ಹತ್ರ ಇರುತ್ತೆ. ನಂತರ ನಮ್ಗೆ ಗೊತ್ತಾಗುತ್ತೆ ಅಟ್ಯಾಕ್ ಮಾಡೋಕೆ ಬಂದಿದ್ದಂತ ಜನರನ್ನ ಶಾಂಗ್ಚಿ ತಂದೆ ವೆನ್ವುನೇ ಕಳ್ಸಿದ್ದು ಅಂತ. ಆದ್ರಿಂದ ಇವನು ಇವನ ತಂಗಿನ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಿರ್ತಾನೆ. ಯಾಕೆಂತಂದ್ರೆ ಅವಳ ಹತ್ರನೂ ಕೂಡ ಒಂದು ಲಾಕೆಟ್ ಇರುತ್ತೆ, ಅವಳ ಮೇಲೂ ಕೂಡ ಅಟ್ಯಾಕ್ ಆಗ್ಬೋದು ಅಂತ. ಇಲ್ಲೆಲ್ಲ ಏನ್ ನಡೀತಿದೆ ಅಂತ ಕೇಟಿ ಕೇಳಿದಾಗ ಇವನು ಕೂಡ ಹೇಳ್ತಾ ಹೋಗ್ತಾನೆ. ಶಾಂಗ್ಚಿ ತಾಯಿ ತೀರ್ಕೊಂಡಾಗ ಅವನ ತಂದೆ ವೆನ್ವು ಇವನಿಗೆ ತುಂಬಾ ಕಷ್ಟವಾಗಿರುವಂತ ಕುಂಫು ಟ್ರೈನಿಂಗ್ ಎಲ್ಲ ಕೊಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ಟ್ರೈನಿಂಗ್ ಮಾಡ್ತಾ ಮಾಡ್ತಾ ಇವನಿಗೆ 16 ವರ್ಷ ಆಗೋಗುತ್ತೆ. ಇವನು ಟ್ರೈನಿಂಗ್ ಮಾಡ್ತಿರೋದನ್ನ ನೋಡಿ ಇವನ ತಂಗಿ ಜೋ ಕೂಡ ಕುಂಫು ಕಲಿಯೋದಕ್ಕೆ ಶುರು ಮಾಡಿರ್ತಾಳೆ. ಹೀಗೆ ಇವನು ಕುಂಫು ಅಲ್ಲಿ ಒಬ್ಬ ಒಳ್ಳೆ ಫೈಟರ್ ಆದಾಗ ಇವನ ತಂದೆ ಒಂದು ಚಾಕುನ ಕೊಟ್ಟು ಇವನ ತಾಯಿಯನ್ನ ಸಾಯಿಸಿರುವಂತ ಜನರನ್ನ ಸಾಯಿಸ್ಬಿಟ್ ಬಾ ಅಂತ ಕಳಿಸ್ತಾನೆ. ಆದ್ರೆ ಇದು ಶಾಂಗ್ಚಿಗೆ ಇಷ್ಟ ಆಗದೆ ಅಲ್ಲಿಂದ ಓಡ್ ಬಂದ್ಬಿಟ್ಟಿರ್ತಾನೆ. ನಂತರ ಇವರಿಬ್ರು ಫ್ಲೈಟ್ ನಲ್ಲಿ ಚೈನಾಗೆ ಬಂದು ತಲುಪ್ತಾರೆ, ಶಾಂಗ್ಚಿ ತಂಗಿ ಜೋನಾ ಮೀಟ್ ಮಾಡೋದಕ್ಕೆ ಅಂತ. ಹೀಗೆ ಒಂದು ಬಿಲ್ಡಿಂಗ್ ನ ಲಿಫ್ಟ್ ನಲ್ಲಿ ಬರ್ತಿರ್ಬೇಕಾದ್ರೆ ಇವನ ಹತ್ರ ಸಿಗ್ನೇಚರ್ ಮಾಡಿಸ್ಕೋತಾರೆ. ಯಾಕೆ ಸಿಗ್ನೇಚರ್ ಮಾಡಿಸ್ಕೊಂಡ್ರು ಅಂತ ಮಾತ್ರ ಹೇಳೋದಿಲ್ಲ. ಆ ಲಿಫ್ಟ್ ಇಂದ ಹೊರಗಡೆ ಬಂದಾಗ ಒಬ್ಬ ವ್ಯಕ್ತಿ ಇವನಿಗೆ ಹೇಳ್ತಾನೆ, ಸಿಗ್ನೇಚರ್ ಮಾಡಿಸ್ಕೊಂಡಿದ್ದು ಇಲ್ಲಿ ಫೈಟ್ ಮಾಡೋದಕ್ಕೆ ಅಂತ. ಆಕ್ಚುಲಿ ಜಾಗ ಒಂದು ಫೈಟ್ ಕ್ಲಬ್. ಇಲ್ಲೇ ನಮ್ಗೆ ತೋರಿಸ್ತಾರೆ ವಾಂಗ್ ಅನ್ನೋ ಒಬ್ಬ ಮೆಜಿಷಿಯನ್ ಅಬಾಮಿನೇಷನ್ ಅನ್ನೋ ಒಂದು ಮಾನ್ಸ್ಟರ್ ಜೊತೆ ಫೈಟ್ ಮಾಡ್ತಿರ್ತಾನೆ. ಅವರ ಫೈಟ್ ಮುಗಿತಿದ್ದಂಗೆನೆ ಸಿಗ್ನೇಚರ್ ಮಾಡಿರೋದ್ರಿಂದ ಶಾಂಗ್ಚಿ ಕೂಡ ಫೈಟ್ ಮಾಡ್ಲೇಬೇಕಾಗಿರುತ್ತೆ. ಆದ್ರಿಂದ ಸರಿ ಅಂತ ಹೇಳಿ ಇವನು ಕೂಡ ರೆಡಿ ಆಗ್ತಾನೆ. ನೋಡಿದ್ರೆ ಇವನ ಆಪೋನೆಂಟ್ ಬೇರೆ ಯಾರು ಅಲ್ಲ, ಇವನ ತಂಗಿ ಜೋನೆ. ಅವನನ್ನ ನೋಡ್ತಿದ್ದಂಗೆನೆ ಇವಳು ಫೈಟ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾಳೆ. ಎಷ್ಟೇ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಿದ್ರು ಕೂಡ ಅವಳು ಕೇಳ್ತಾನೆ ಇರೋದಿಲ್ಲ, ಕಂಟಿನ್ಯೂಸ್ ಆಗಿ ಫೈಟ್ ಮಾಡ್ತಿರ್ತಾಳೆ. ನಂತರ ಹೇಗೋ ಮಾಡಿ ಹೇಳ್ತಾನೆ, ನಾನು ನಿನಗೆ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದೀನಿ, ಅಪ್ಪ ನಮ್ಮನ್ನ ಹುಡುಕ್ಬಿಟ್ಟಿದ್ದಾರೆ ಅಂತ. ಇವಳು ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ನಮ್ಗೊಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಶಾಂಗ್ಚಿ ಅವನ ತಾಯಿಯನ್ನ ಸಾಯಿಸಿದಂತ ಜನರನ್ನ ಸಾಯಿಸ್ಬಿಟ್ ಬರ್ತೀನಿ ಅಂತ ಹೋಗಿ ವಾಪಸ್ಸು ಬಂದೇ ಇರೋದಿಲ್ಲ. ಅದಕ್ಕೆ ಅವನಿಗೊಂದು ಕಿಕ್ ಮಾಡ್ತಾಳೆ. ನಂತರ ಯಾಕಿಲ್ಲಿಗೆ ಬಂದಿದ್ಯಾ ಅಂತ ಕೇಳಿದಾಗ ಇವನು ಹೇಳ್ತಾನೆ, ಅಪ್ಪ ಒಂದಷ್ಟು ಜನರನ್ನ ಕಳ್ಸಿದ್ರು, ಅವರು ನನ್ ಮೇಲೆ ಅಟ್ಯಾಕ್ ಮಾಡಿ ನನ್ನ ಹತ್ರ ಇದ್ದಂತ ಲಾಕೆಟ್ ಅನ್ನ ಕಿತ್ಕೊಂಡು ಹೋದ್ರು. ಅದಕ್ಕೆ ಅವರು ನಿನ್ನ ಹತ್ರ ಇರುವಂತ ಲಾಕೆಟ್ ನು ಕಿತ್ಕೊಳ್ಳಕ್ಕೆ ಬರ್ಬೋದು ಅಂತ ಇಲ್ಲಿಗೆ ಬಂದೆ, ನೀನೇ ಒಂದು ಪೋಸ್ಟ್ ಕಾರ್ಡ್ ನ ನನಗೆ ಕಳ್ಸಿದಲ್ಲ ಅಂತ ಕಾರ್ಡ್ ಅನ್ನ ಇವನು ತೋರಿಸ್ತಾನೆ.
ಆಗ ಗೊತ್ತಾಗುತ್ತೆ ಇದನ್ನ ಜೋ ಕಳ್ಸಿಲ್ಲ ಅಂತ. ಇದರಿಂದ ಜೋ ಅವರನ್ನ ಅಲ್ಲೇ ಬಿಟ್ಟು ಅಲ್ಲಿಂದ ಹೊರಟೋಗ್ತಿರ್ತಾಳೆ. ಯಾಕೆಂತಂದ್ರೆ ಇವನ ತಂದೆಯ ಕಡೆ ಜನರು ಬಂದಿರ್ತಾರೆ. ಅದಕ್ಕೆ ಇವರು ಕಿಟಕಿನ ಹೊಡೆದು ಪಕ್ಕದಲ್ಲಿರುವಂತ ಲಿಫ್ಟ್ ಹತ್ರ ಹೋಗ್ತಿರ್ತಾರೆ. ಆದ್ರೆ ಜನರು ಅಲ್ಲಿಗೂ ಕೂಡ ಬಂದು ಇವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಇವರೆಲ್ಲರೂ ಆ ಬಿಲ್ಡಿಂಗ್ ನ ಮೇಲೆನೆ ನಿಂತ್ಕೊಂಡು ಫೈಟ್ ಅನ್ನ ಮಾಡ್ತಿರ್ಬೇಕಾದ್ರೆ ಈ ಕಡೆ ಕೇಟಿ ಕೆಳಗಡೆ ಬಿದ್ದೋಗ್ತಿರ್ತಾಳೆ. ಅದಕ್ಕೆ ಅವಳನ್ನ ಕಾಪಾಡೋದಕ್ಕೆ ಅಂತ ಓಡ್ ಬಂದು ಅವಳನ್ನ ಹಿಡ್ಕೋತಾನೆ. ಆದ್ರೆ ಜನರು ಇವನ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ. ಕೇಟಿ ಬೀಳ್ತಿರ್ಬೇಕಾದ್ರೆ ಜೋ ಬಂದು ಅವಳನ್ನ ಕಾಪಾಡ್ತಾಳೆ. ನಂತರ ಶಾಂಗ್ಚಿಗೆ ಸಹಾಯ ಮಾಡೋದಕ್ಕೆ ಅಂತ ಬಂದು ಎಲ್ಲರ ಜೊತೆ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹೀಗೆ ಇವರಿಬ್ರು ಅವರ ಜೊತೆ ಎಲ್ಲ ಫೈಟ್ ಮಾಡ್ತಿರ್ಬೇಕಾದ್ರೆ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಆಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದು ಜೋ ಹತ್ರ ಇದ್ದಂತ ಲಾಕೆಟ್ ಅನ್ನ ಕಿತ್ಕೊಂಡು ಓಡೋಗ್ತಿರ್ತಾನೆ. ಆದ್ರೆ ಶಾಂಗ್ಚಿ ಬಂದು ಅವನನ್ನ ತಡೆದು ಅವನ ಜೊತೆ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಹೇಳ್ಬೇಕು ಅಂತಂದ್ರೆ ಶಾಂಗ್ಚಿ ಚಿಕ್ಕವನಿರ್ಬೇಕಾದ್ರೆ ಇವನಿಗೆ ತುಂಬಾ ಕಷ್ಟ ಕೊಟ್ಟು ಕುಂಫು ಹೇಳ್ಕೊಡ್ತಿದ್ದಿದ್ದು ಇದೇ ವ್ಯಕ್ತಿನೇ. ಅದೇ ಕೋಪಕ್ಕೆ ಇವನನ್ನ ಸಾಯಿಸೋದಕ್ಕೆ ನೋಡ್ತಿರ್ಬೇಕಾದ್ರೆ ಅಲ್ಲಿಗೆ ವೆನ್ವು ಬಂದು 10 ರಿಂಗ್ಸ್ ನ ಸಹಾಯದಿಂದ ಅವನನ್ನ ತಡೆದು ಆ ಲಾಕೆಟ್ ಅನ್ನ ಇಸ್ಕೊಂಡು, ನನ್ಗೆ ಗೊತ್ತಿತ್ತು ನಿನಗೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಇವ್ರ ಮೂರು ಜನರನ್ನ ಕರ್ಕೊಂಡು ಮನೆಗೆ ಹೋಗ್ತಾನೆ. ನೀನ್ ಯಾಕೆ ಮನೆ ಬಿಟ್ಟು ಹೋಗಿದ್ದೆ ಅಂತ ಕೇಟಿ ಜೋನ ಕೇಳಿದಾಗ ಅದಕ್ಕೆ ಹೇಳ್ತಾಳೆ, ನನ್ ತಂದೆ ನನ್ನ ಹತ್ರ ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಅದಕ್ಕೆ ಶಾಂಗ್ಚಿ ಹೋದ್ಮೇಲೆ ನನಗೂ ಇಲ್ಲಿ ಇರೋಕ್ ಆಗ್ಲಿಲ್ಲ, ಅದಕ್ಕೆ ಹೊಟ್ಟೋದೆ ಅಂತ. ನಂತರ ಇವರೆಲ್ಲರೂ ಊಟ ಮಾಡ್ತಿರ್ಬೇಕಾದ್ರೆ ಶಾಂಗ್ಚಿ ಹಾಗೆ ಜೋಗೆ ಗೊತ್ತಾಗುತ್ತೆ 10 ವರ್ಷದಿಂದನೂ ಇವರಿಬ್ರು ಎಲ್ಲಿದ್ರು ಅನ್ನೋದು ವೆಂಗ್ವುಗೆ ಗೊತ್ತಿತ್ತು. ಆದ್ರೂ ಕೂಡ ಇವರಿಬ್ರಿಗೆ ಹೇಗ್ ಬೇಕೋ ಹಾಗೆ ಬದುಕ್ಲಿ ಅಂತ ಸುಮ್ನಿದ್ದ ಅಷ್ಟೇ. ಇವನು ಯಾಕೆ ಇವರಿಬ್ರ ಹತ್ರ ಪೆಂಡೆಂಟ್ ಅನ್ನ ಕಿತ್ಕೊಂಡ ಅಂತ ಹೇಳ್ತಾ ಹೋಗ್ತಾನೆ. ನಾನು 1000 ವರ್ಷಗಳಿಂದನೂ ಬದುಕಿದ್ದೀನಿ, ಆದ್ರೆ ನನ್ನ ಜೀವನ ಬದಲಾಗಿದ್ದು ಪ್ರೀತಿ ಬೆಲೆ ಏನು ಅಂತ ಗೊತ್ತಾಗಿದ್ದು ನಿಮ್ಮ ತಾಯಿ ಜಿಯಾಂಗ್ಲಿ ನನ್ಗೆ ಸಿಕ್ಕದ್ಮೇಲೆ. ಅವಳು ನನ್ಗೋಸ್ಕರ ಎಲ್ಲವನ್ನ ಬಿಟ್ಟು ಬಂದ್ಲು. ಅದಕ್ಕೆ ನಾನು ಕೂಡ 10 ರಿಂಗ್ಸ್ ಅನ್ನ ತೆಗೆದಿಟ್ಟು ಜಿಯಾಂಗ್ಲಿ ಜೊತೆ ತುಂಬಾನೇ ಖುಷಿಯಾಗಿದ್ದೆ. ನಮ್ದು ಒಂದು ಅದ್ಭುತವಾಗಿರುವಂತ ಫ್ಯಾಮಿಲಿ ಆಗಿತ್ತು. ಆದ್ರೆ ಜಿಯಾಂಗ್ಲಿ ಸತ್ತೋದ್ಮೇಲೆ ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಓಡಾಡ್ತಿರ್ಬೇಕಾದ್ರೆ ಒಂದು ದಿನ ಅವಳ ಶಬ್ದ ನನ್ಗೆ ಕೇಳಿಸ್ತು, ನನ್ನನ್ನ ಬಿಡಿಸಿ ಅಂತ. ಯಾಕಂದ್ರೆ ಟಾಲೋ ಹಳ್ಳಿಯ ಜನರು ಅವಳನ್ನ ಒಂದು ದೊಡ್ಡ ಗೋಡೆಯ ಹಿಂದೆ ಕೂಡಾಕಿದ್ದಾರೆ. ನಾನು ಹಾಗೆ ಜಿಯಾಂಗ್ಲಿ ಮದ್ವೆ ಆಗ್ತೀವಿ ಅಂತ ಹೇಳಿದಾಗ ಅದಕ್ಕೆ ಟಾಲೋ ಹಳ್ಳಿ ಅವರು ಒಪ್ಕೊಳ್ಳಿಲ್ಲ. ಅವಳು ನನ್ ಜೊತೆ ಬಂದ್ಬಿಟ್ಲು ಅಂತ ಅವಳನ್ನ ಈಗ ಆ ಗೋಡೆಯ ಹಿಂದೆ ಕೂಡಾಕಿದ್ದಾರೆ. ಈಗ ನಾವೆಲ್ಲರೂ ಸೇರಿ ಅವಳನ್ನ ಅಲ್ಲಿಂದ ಬಿಡಿಸ್ಕೊಂಡ್ ಬರ್ಬೇಕು ಅಂತ. ಆದ್ರೆ ಇದನ್ನ ಇವರು ನಂಬೋದಿಲ್ಲ. ಅದಕ್ಕೆ ಇವ್ರ ಹತ್ರ ಕಿತ್ಕೊಂಡಿದ್ದಂತ ಪೆಂಡೆಂಟ್ ಅನ್ನ ತಗೊಂಡ್ ಬಂದು ಅಲ್ಲೇ ಇದ್ದಂತ ಡ್ರ್ಯಾಗನ್ಗೆ ಹಾಕ್ದಾಗ ಅಲ್ಲಿ ನೀರು ಬರೋದಕ್ಕೆ ಶುರುವಾಗಿ ಆ ನೀರು ಟಾಲೋ ಹಳ್ಳಿಗೆ ಹೋಗುವಂತ ದಾರಿನ ತೋರಿಸ್ತಿರುತ್ತೆ. ಆ ಹಳ್ಳಿಯ ಬಾಗ್ಲು ಯಾವಾಗ ಎಲ್ಲಿ ತೆಗೆಯುತ್ತೆ ಅಂತ ಗೊತ್ತಿದ್ರೆ ಮಾತ್ರ ಆ ಹಳ್ಳಿಯ ಒಳಗಡೆ ಹೋಗೋದಕ್ಕಾಗೋದು. ಅದು ಈಗ ವೆಂಗ್ವುಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಶಾಂಗ್ಚಿ ಇದ್ಯಾವ್ದು ನಂಬ್ತಿರೋದಿಲ್ಲ. ಯಾಕೆಂತಂದ್ರೆ ಇವನ ತಾಯಿ ಸತ್ತಿರೋದನ್ನ ಇವನು ಕಣ್ಣಾರೆ ನೋಡಿರ್ತಾನೆ. ಅದಕ್ಕೆ ಇವರಿಬ್ರಿಗೂ ಹೊಡೆದು ಬಂದಿ ಮಾಡೋದಕ್ಕೆ ಅಂತ ವೆಂಗು ಹೇಳ್ತಾನೆ. ಇವ್ರ ಮೂರು ಜನರನ್ನ ಕೂಡಾಕಿರುವಂತ ಜೈಲ್ನಲ್ಲಿ ಏನೋ ಶಬ್ದ ಬರ್ತಿರುತ್ತೆ. ಅದಕ್ಕೆ ಮುಂದೆ ಬಂದು ನೋಡಿದ್ರೆ ಅಲ್ಲಿ ಡ್ರೈವರ್ ಅನ್ನೋ ಒಬ್ಬ ಡ್ರಾಮಾ ಆರ್ಟಿಸ್ಟ್ ಇರ್ತಾನೆ. ಇವನು ಹೊರಗಡೆ ನಾನೇ 10 ರಿಂಗ್ಸ್ ಆರ್ಮಿಯ ಲೀಡರ್ ಅಂತ ಹೇಳ್ಕೊಂಡು ಓಡಾಡ್ತಿದ್ದ. ಅದಕ್ಕೆ ವೆನ್ವು ಇವನನ್ನ ಇಲ್ಲಿಗೆ ಕರ್ಕೊಂಡ್ ಬಂದು ಕೂಡಾಕಿರೋದು. ಅದೇ ಸಮಯಕ್ಕೆ ಅಲ್ಲಿಗೆ ಮುಖ ಇಲ್ದೇ ಇರುವಂತ ಒಂದು ಕ್ರಿಯೇಚರ್ ಬರುತ್ತೆ. ಇದ್ರ ಭಾಷೆನ ಡ್ರೈವರ್ ಕಲ್ತ್ಕೊಬಿಟ್ಟಿರ್ತಾನೆ. ಹಾಗೆ ಅದಕ್ಕೆ ಮಾರಿಸ್ ಅಂತಾನು ಕೂಡ ಹೆಸರಿಟ್ಟಿರ್ತಾನೆ. ಟಾಲೋ ವಿಲೇಜ್ ಅನ್ನ ಹುಡ್ಕೊಂಡು ಹೋಗಿರ್ಬೇಕಾದ್ರೆ ವೆನ್ವೋಗೆ ಈ ಕ್ರಿಯೇಚರ್ ಸಿಕ್ಕಿರುತ್ತೆ. ಅದಕ್ಕೆ ಅದು ಕೇಳ್ತಿರುತ್ತೆ, ನನ್ನ ಮತ್ತೆ ಟಾಲೋ ವಿಲೇಜ್ಗೆ ಕರ್ಕೊಂಡು ಹೋಗಿ ಅಂತ. ಆದ್ರೆ ವೆನ್ವು ಹೇಳಿರೋ ಪ್ರಕಾರ ಆ ಹಳ್ಳಿಯ ಬಾಗ್ಲು ವರ್ಷಕ್ಕೆ ಒಂದು ಸಲ ಮಾತ್ರ ತೆಗೆಯೋದು, ಅದಕ್ಕೆ ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ ಅಂತ ಇವನು ಹೇಳ್ತಿರ್ಬೇಕಾದ್ರೆ ಮಾರಿಸ್ ಟ್ರೆವರ್ಗೆ ಹೇಳುತ್ತೆ, ಹಳ್ಳಿ ಒಳಗಡೆ ಹೋಗೋದಕ್ಕೆ ನನ್ಗೆ ಮತ್ತೊಂದು ದಾರಿ ಗೊತ್ತು ಅಂತ. ಅದೇ ಸಮಯಕ್ಕೆ ಜೋ ಕೂಡ ಅಲ್ಲಿಂದ ಹೊರಗಡೆ ಹೋಗೋದಕ್ಕೆ ಒಂದು ದಾರಿನ ಹುಡುಕ್ಬಿಡ್ತಾಳೆ. ಅದಕ್ಕೆ ಗ್ಯಾರೇಜ್ ನಲ್ಲಿರುವಂತ ಕಾರ್ಕಿನ ತಗೊಂಡು ಕಾರ್ ನಲ್ಲಿ ಹೋಗ್ತಿರ್ತಾರೆ. ಇದನ್ನ ಗಾರ್ಡ್ಸ್ ಗಳು ನೋಡಿ ಇವರ ಕಾರನ್ನ ಅಡ್ಡ ಹಾಕ್ತಾರೆ. ಆದ್ರಿಂದ ರಿವರ್ಸ್ ಗೆ ಬಂದು ಮತ್ತೊಂದು ದಾರಿಲಿ ಹೋಗ್ತಿರ್ಬೇಕಾದ್ರೆ ಆ ಗಾರ್ಡ್ಸ್ ಗಳು ಅಟ್ಯಾಕ್ ಮಾಡ್ತಿರ್ತಾರೆ. ಆದ್ರೂ ಕೂಡ ಇವರೆಲ್ಲ ತಪ್ಪಿಸ್ಕೊಂಡು ಮುಂದೆ ಬಂದ್ಬಿಡ್ತಾರೆ. ಇದನ್ನ ವೆನ್ವು ಕೂಡ ನೋಡಿ ಅವರೆಲ್ಲಾದ್ರೂ ಹೋಗ್ಲಿ ಬಿಡಿ ಅಂತಾನೆ. ನಂತರ ಮಾರನೇ ದಿನ ಇವರು ಆ ಟಾಲೋ ವಿಲೇಜ್ ಬಚ್ಚಿಟ್ಕೊಂಡಿರುವಂತ ಕಾಡಿನ ಹತ್ರ ಬಂದು ತಲುಪ್ತಾರೆ. ಯಾಕಂದ್ರೆ ಆ ಹಳ್ಳಿಯಲ್ಲಿರುವಂತ ಜನರಿಗೆ ಹೇಳೋಕೆ ವೆನ್ವು ಅವನ ಆರ್ಮಿನ ಕರ್ಕೊಂಡು ಬರ್ತಿದ್ದಾನೆ ಅಂತ. ಈಗ ಮಾರಿಸ್ ಹಳ್ಳಿಗೆ ಹೇಗ್ ಹೋಗೋದು ಅಂತ ಟ್ರೆವರ್ಗೆ ಹೇಳ್ತಿರುತ್ತೆ. ಅದನ್ನ ಟ್ರೆವರ್ ಇವರಿಗೆ ಹೇಳ್ತಿರ್ತಾನೆ. ಹೀಗೆ ಇವರು ಈ ದಟ್ಟವಾಗಿರುವಂತ ಕಾಡಿನ ಒಳಗಡೆ ಬರ್ತಿರ್ಬೇಕಾದ್ರೆ ಅಲ್ಲಿರುವಂತ ಮರಗಳು ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಶಿಫ್ಟ್ ಆಗ್ತಿರ್ತವೆ. ಮಾರಿಸ್ ಹೇಳಿದ ದಾರಿಲಿ ಇವರು ಬಂದಿದ್ರಿಂದ ಹೇಗೋ ಮಾಡಿ ಆ ಕಾಡಿಂದ ತಪ್ಪಿಸ್ಕೊಂಡು ಮುಂದೆ ಬರ್ತಾರೆ. ಇವರ ಮುಂದೆನೆ ಒಂದು ಜಲಪಾತ ಇರುತ್ತೆ. ಅದ್ರೊಳಗಡೆ ಹೋಗಿ ಅಂತ ಮಾರಿಸ್ ಹೇಳಿದಾಗ ಇವರು ಕೂಡ ಆ ಜಲಪಾತದ ಒಳಗಡೆ ಬರ್ತಾರೆ. ಅಲ್ಲಿ ನೋಡಿದ್ರೆ ಒಂದು ಅದ್ಭುತವಾಗಿರುವಂತ ದೃಶ್ಯ ಇರುತ್ತೆ. ಈ ಜಾಗ ಯಾವ ಸ್ವರ್ಗಕ್ಕೂ ಕೂಡ ಕಮ್ಮಿ ಇರೋದಿಲ್ಲ. ಹೀಗೆ ಮುಂದೆ ಬಂದಾಗ ಅಲ್ಲಿ ತುಂಬಾ ವಿಚಿತ್ರವಾಗಿರುವಂತ ಪ್ರಾಣಿಗಳೆಲ್ಲ ಇರ್ತವೆ. ಹಾಗೆ ಮಾರಿಸ್ ತರದ್ದೇ ತುಂಬಾ ಕ್ರಿಯೇಚರ್ಸ್ ಗಳು ಕೂಡ ಇರ್ತವೆ. ಈ ತರ ಪ್ರಾಣಿಗಳು ಮಾಮೂಲಿ ಪ್ರಪಂಚದಲ್ಲಿ ಎಲ್ಲೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ನಂತರ ಇವರು ಕಾಡಿನ ಮಧ್ಯದಲ್ಲಿರುವಂತ ಸಣ್ಣ ಹಳ್ಳಿ ಆಗಿರೋ ಟಾಲೋಗೆ ಬಂದು ತಲುಪ್ತಾರೆ. ಇವರು ಹೊರಗಡೆ ಬಂದು ನಾವು ಜಿಯಾಂಗ್ಲಿ ಮಕ್ಕಳು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿರುವಂತ ಜನರು ಇವರನ್ನ ವಾಪಸ್ ಹೋಗೋದಕ್ಕೆ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಜಿಲಾಂಗ್ ಅನ್ನೋ ಒಬ್ಳು ಲೇಡಿ ಬಂದು ಅವರನ್ನೆಲ್ಲಾರ್ನು ತಡೆದು ಇವರಿಗೆ ಹೇಳ್ತಾಳೆ, ನಾನು ನಿಮ್ಮ ಅಮ್ಮನ ತಂಗಿ ಜಿಲಾಂಗ್, ಅಂದ್ರೆ ನಿಮ್ಮ ಚಿಕ್ಕಮ್ಮ ಅಂತ. ಜಿಲಾಂಗ್ಗೆ ಇವರನ್ನ ನೋಡಿ ತುಂಬಾನೇ ಸಂತೋಷ ಆಗೋಗಿರುತ್ತೆ. ನಮ್ಮ ತಂದೆ ವೆನ್ವು ಇಲ್ಲಿಗೆ ಬರ್ತಿದ್ದಾರೆ ಅಂತ ಹೇಳಿದಾಗ ಜಿಲಾಂಗ್ ಅವರಿಗೆ ಮುಂದೆ ಇರುವಂತ ಬೆಟ್ಟನ ತೋರಿಸಿ ಹೇಳ್ತಾಳೆ, ಆ ಬೆಟ್ಟದಲ್ಲಿ ಒಂದು ದೊಡ್ಡ ಗೇಟ್ ನ ಹಿಂದೆ ಆತ್ಮಗಳನ್ನ ತಿನ್ನುವಂತ ಒಂದು ಮಾನ್ಸ್ಟರ್ ಅನ್ನ ಬಂಧಿಸಿದೀವಿ, ಅದು ಹೊರಗಡೆ ಬರ್ದೇ ಇರೋ ರೀತಿ ನಾವೆಲ್ಲರೂ ಪ್ರೊಟೆಕ್ಟ್ ಮಾಡ್ತಿದೀವಿ ಅಂತ. ಆ ಗೇಟ್ ಅನ್ನ ಹೊಡೆಯೋದಕ್ಕೇನೆ ನಮ್ಮ ತಂದೆ ಬರ್ತಿರೋದು ಅಂತ ಇವರು ಹೇಳ್ತಾರೆ. ಯಾಕೆಂತಂದ್ರೆ ಆ ಗೋಡೆಯ ಹಿಂದೆಯಿಂದ ವೆಂಗುಗೆ ಅವನ ಹೆಂಡತಿ ಜಿಯಾಂಗ್ಲಿ ಶಬ್ದ ಕೇಳಿಸ್ತಿರುತ್ತೆ. ಅದಕ್ಕೆ ಜಿಲಾಂಗ್ ಇವರಿಗೆ ಇಲ್ಲಿನ ಕತೆ ಹೇಳೋದಕ್ಕೆ ಶುರು ಮಾಡ್ತಾಳೆ. ಸಾವಿರಾರು ವರ್ಷಗಳ ಹಿಂದೆ ಈ ಪ್ರಪಂಚ ಸುರಕ್ಷಿತವಾಗಿರ್ಬೇಕಾದ್ರೆ ಆಗ ಬಂದಿದ್ದೆ ಆತ್ಮಗಳನ್ನ ತಿನ್ನುವಂತ ಒಂದು ಮಾನ್ಸ್ಟರ್, ಜೊತೆಗೆ ಅದರ ಆರ್ಮಿನೂ ಕೂಡ ಕರ್ಕೊಂಡ್ ಬಂದಿತ್ತು. ಹೀಗೆ ಅದು ಎಲ್ಲರನ್ನ ಸಾಯಿಸ್ತಾ ಆತ್ಮಗಳನ್ನ ತಿಂತಿರ್ಬೇಕಾದ್ರೆ ನಮ್ಮೆಲ್ಲರನ್ನ ಕಾಪಾಡೋದಕ್ಕೆ ಅಂತ ಬಂದಿದ್ದೆ the great protector ಆಗಿರುವಂತ ಡ್ರ್ಯಾಗನ್. ನಮ್ಮ ಪೂರ್ವಜರು ಹಾಗೆ ಡ್ರ್ಯಾಗನ್ ಸೇರಿ ಆ ಮಾನ್ಸ್ಟರ್ ನ ಜೊತೆ ಫೈಟ್ ಮಾಡಿ ಬೆಟ್ಟದಲ್ಲಿರುವಂತ ದೊಡ್ಡ ಗೇಟ್ ನ ಹಿಂದೆ ಬಂದಿ ಮಾಡಿದ್ರು ಅಂತ ಇಲ್ಲೇ ನಮ್ಗೆ ತೋರಿಸ್ತಾರೆ. ಈ ಜನರು ಡ್ರ್ಯಾಗನ್ ನ ಪೊರೆಯಿಂದ ವೆಪನ್ಸ್ ಗಳನ್ನ ತಯಾರಿ ಮಾಡ್ತಿರ್ತಾರೆ. ಇಲ್ಲಿ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ವೆನ್ವೋಗೆ ಅವನ ಹೆಂಡತಿ ಕರಿತಿರೋ ತರ ಅನ್ನಿಸ್ತಿರುತ್ತಲ್ಲ, ಹಾಗೆ ಕರಿತಿರೋದು ಬೇರೆ ಯಾರು ಅಲ್ಲ, ಬೆಟ್ಟದಲ್ಲಿ ಬಂಧಿಸಿರುವಂತ ಆ ಮಾನ್ಸ್ಟರ್ ಅನ್ನೇ. ಅವನು ಬಂದು ಗೇಟ್ ಅನ್ನ ಹೊಡೆದು ಬಿಡಿಸ್ಲಿ ಅಂತ.
ನಂತರ ಇವರು ಕೇಟಿನ ಕರ್ಕೊಂಡು ಹೋಗಿ ಇವಳಿಗೂ ಕೂಡ ಬಿಲ್ಲು ಬಾಣನ ಹೇಳ್ಕೊಡ್ತಿರ್ತಾರೆ. ಇವರಿಬ್ಬರನ್ನ ಒಂದು ಜಾಗಕ್ಕೆ ಕರ್ಕೊಂಡ್ ಬಂದಾಗ ಅಲ್ಲಿ ಜಿಯಾಂಗ್ಲಿಗೆ ಪೂಜೆ ಮಾಡಿರ್ತಾರೆ. ಅಷ್ಟೆಲ್ಲ ಜಿಯಾಂಗ್ಲಿಗೆ ಗೊತ್ತಿತ್ತು ಅವಳ ಮಕ್ಕಳು ಒಂದಿನ ಅಲ್ಲ ಒಂದಿನ ಇಲ್ಲಿಗೆ ಬಂದೇ ಬರ್ತಾರೆ ಅಂತ. ಅದಕ್ಕೆ ಇವರಿಬ್ರಿಗೋಸ್ಕರ ತುಂಬಾ ವಿಶೇಷವಾಗಿರುವಂತ ಸೂಟ್ನು ಕೂಡ ತಯಾರು ಮಾಡ್ಸಿರ್ತಾಳೆ. ನಂತರ ಜಿಲಾಂಗ್ ಜೋಗೆ ಒಂದು ವೆಪನ್ ಅನ್ನ ಕೊಡ್ತಾಳೆ. ಆದ್ರಿಂದ ಇವಳು ಕೂಡ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಇವಳು ಕುಂಫು ಪ್ರಾಕ್ಟೀಸ್ ಅನ್ನ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಶಾಂಗ್ಚಿ ಬಂದು ಹೇಳ್ತಾನೆ, ನನ್ನ ತಾಯಿ ಮಾತ್ರ ನನ್ನ ತಂದೆನ ಸೋಲ್ಸಿದ್ದಿದ್ದು, ಆತರ ನನ್ಗೂ ಕುಂಫು ಹೇಳ್ಕೊಡಿ ಅಂತ. ಸರಿ ಅಂತ ಹೇಳಿ ಇವಳು ಕೂಡ ಅವನಿಗೆ ಹೇಳ್ಕೊಡೋದಕ್ಕೆ ಶುರು ಮಾಡ್ತಾಳೆ. ಈ ಕುಂಫು ಕಲೆ ಶಾಂಗ್ಚಿಯ ರಕ್ತದಲ್ಲೇ ಇದ್ದಿದ್ರಿಂದ ಇವನು ಬೇಗನೆ ಕಲ್ತ್ಕೊಬಿಡ್ತಾನೆ. ಈ ಕಡೆ ವೆನ್ವುನು ಕೂಡ ಟಾಲೋ ವಿಲೇಜ್ ಗೆ ಬರೋದಕ್ಕೆ ಎಲ್ಲಾ ತಯಾರಿನೂ ಮಾಡ್ಕೋತಿರ್ತಾನೆ. ಯಾಕಂದ್ರೆ ಆ ಹಳ್ಳಿಯ ಬಾಗ್ಲು ತೆಗೆಯೋದು ನಾಳೆನೆ. ಇವನು ರಾತ್ರಿ ಒಬ್ನೇ ಬೇಜಾರ್ ಮಾಡ್ಕೊಂಡು ಕುಂತಿರ್ಬೇಕಾದ್ರೆ ಇಲ್ಲಿ ನಮ್ಗೆ ಮತ್ತೊಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ಇವನ ತಾಯಿ ಇವನಿಗೆ ಕುಂಫುನ ಪ್ರಾಕ್ಟೀಸ್ ಮಾಡಿಸ್ತಿರ್ಬೇಕಾದ್ರೆ ಅಲ್ಲಿಗೆ ವೆನ್ವು ಶತ್ರುಗಳು ಬರ್ತಾರೆ. ಆದ್ರಿಂದ ಇವಳು ಮಕ್ಕಳನ್ನ ಒಳಗಡೆ ಕಳ್ಸಿ ಅವರ ಜೊತೆ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆದ್ರೆ ಅಲ್ಲಿಗೆ ತುಂಬಾ ಜನರು ಬಂದ್ಬಿಟ್ಟಿರ್ತಾರೆ. ಅವರು ಫೈಟ್ ಮಾಡ್ತಿರೋದನ್ನ ಶಾಂಚಿ ಕೂಡ ನಿಂತ್ಕೊಂಡು ನೋಡ್ತಿರ್ತಾನೆ. ತುಂಬಾ ಹೊತ್ತು ಆದ್ಮೇಲೆ ವೆನ್ವು ಮನೆಗ್ ಬಂದು ನೋಡಿದ್ರೆ ಅಲ್ಲಿ ಜಿಯಾಂಗ್ಲಿ ಎಲ್ಲರನ್ನ ಸಾಯಿಸಿ ಅವಳು ಕೂಡ ಸತ್ತು ಬಿದ್ದಿರ್ತಾಳೆ. ಇದರಿಂದ ಇವನಿಗೆ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗುದಿಲ್ಲ. ಅದಕ್ಕೆ ತೆಗ್ದಿಟ್ಟಿದ್ದಂತ ರಿಂಗ್ಸ್ ಅನ್ನ ಮತ್ತೆ ಹಾಕೊಂಡು ಶಾಂಗ್ಚಿನ ಒಂದು ಜಾಗಕ್ಕೆ ಕರ್ಕೊಂಡ್ ಬರ್ತಾನೆ. ಜಿಯಾಂಗ್ಲಿನ ಸಾಯಿಸಿದ್ದು ಯಾರು ಅಂತ ತೋರ್ಸೋದಕ್ಕೆ. ಇವನು ಅವರನ್ನ ತೋರಿಸ್ತಿದ್ದಂಗೆನೆ ವೆನ್ವು ಅವ್ರ ಹತ್ರ ಹೋಗಿ ಚೆನ್ನಾಗಿ ಹೊಡೆದು ಅವರೆಲ್ಲರನ್ನು ಸಾಯಿಸ್ಬಿಡ್ತಾನೆ. ಆದ್ರೆ ಒಬ್ಬ ಮಾತ್ರ ಇಲ್ಲಿರೋದಿಲ್ಲ, ಎಲ್ಲೋ ಮಿಸ್ ಆಗಿರ್ತಾನೆ. ಆದ್ರಿಂದ ಶಾಂಚಿಗೆ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಇವನಿಗೆ 16 ವರ್ಷ ಆಗ್ತಿದ್ದಂಗೆನೆ ಉಳ್ಕೊಂಡಿರುವಂತ ವ್ಯಕ್ತಿನ ಸಾಯಿಸೋದಕ್ಕೆ ಅಂತ ಕಳಿಸ್ತಾನೆ. ಆದ್ರೆ ಅದು ಇವನಿಗೆ ಇಷ್ಟ ಆಗದೆ ಅಲ್ಲಿಂದ ಓಡ್ ಬಂದ್ಬಿಟ್ಟಿರ್ತಾನೆ. ನಂತರ ಅಲ್ಲಿಗೆ ಕೇಟಿ ಬಂದು ಇವನಿಗೆ ಸಮಾಧಾನ ಮಾಡ್ತಾಳೆ. ಇದೆಲ್ಲ ಆದ್ಮೇಲೆ ಮಾರನೇ ದಿನ ನಮ್ಗೆ ತೋರಿಸ್ತಾರೆ. ಇವರೆಲ್ಲರೂ ಯುದ್ಧಕ್ಕೋಸ್ಕರ ರೆಡಿ ಆಗ್ತಿರ್ತಾರೆ. ವೆನ್ವು ಬರ್ತಿದ್ದಂಗೆನೆ ಅವನ ಜೊತೆ ಫೈಟ್ ಮಾಡೋದಕ್ಕೆ ಅಂತ. ಅಷ್ಟೊತ್ತಿಗೆ ಇವರು ಕೂಡ ರೆಡಿ ಆಗಿರ್ತಾರೆ. ಅದೇ ಸಮಯಕ್ಕೆ ವೆನ್ವು ಅವನ ಆರ್ಮಿನ ಕರ್ಕೊಂಡು ಟಾಲೋಗೆ ಬಂದು ಇಲ್ಲಿರುವಂತ ಎಲ್ಲಾ ಜನರಿಗೂ ಹೇಳ್ತಾನೆ, ನಾನು ನನ್ನ ಹೆಂಡತಿನ ಬಿಡಿಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀನಿ, ಯಾರಾದ್ರೂ ಅಡ್ಡ ಬಂದ್ರೆ ನಾನು ಸುಮ್ನಿರೋದಿಲ್ಲ ಅಂತ. ಅಲ್ಲಿರೋದು ನಿನ್ನ ಹೆಂಡತಿ ಎಲ್ಲ ಒಂದು ಮಾನ್ಸ್ಟರ್ ಅಂತ ಎಷ್ಟೇ ಅರ್ಥ ಮಾಡಿಸಿದ್ರು ಇವನು ಕೇಳೋದೇ ಇಲ್ಲ. ಇವರೆಲ್ಲರನ್ನ ಸಾಯಿಸೋದಕ್ಕೆ ಅವನ ಆರ್ಮಿಗೆ ಹೇಳ್ತಾನೆ. ಇದರಿಂದ ಟಾಲೋದ ಜನರು ಹಾಗೆ ವೆನ್ವುನ 10 ರಿಂಗ್ಸ್ ಆರ್ಮಿ ಮಧ್ಯೆ ಒಂದು ದೊಡ್ಡ ಯುದ್ಧನೇ ಶುರು ಆಗೋಗುತ್ತೆ. ಹೀಗೆ ಇವರೆಲ್ಲ ಫೈಟ್ ಅನ್ನ ಮಾಡ್ತಿರ್ಬೇಕಾದ್ರೆ ವೆನ್ವು ಅಲ್ಲಿಂದ ಒಂದು ಮನೆಯ ಒಳಗಡೆ ಹೋಗ್ತಿರ್ತಾನೆ. ಅದಕ್ಕೆ ಶಾಂಚಿನು ಕೂಡ ಅಲ್ಲಿಗೆ ಬರ್ತಾನೆ, ಇವನು ಬೆಟ್ಟದ ಹತ್ರ ಹೋಗದೆ ಇರೋ ರೀತಿ ತಡೆಯೋದಕ್ಕೆ ಅಂತ. ಆಗ ವೆನ್ವು ಇವನಿಗೆ ಹೊಡೆದು ಹೇಳ್ತಾನೆ, ನೀನು ಜೀವನ ಪೂರ್ತಿ ತಲೆ ಮರ್ಸ್ಕೊಂಡು ಒಬ್ಬ ಹೇಡಿ ತರ ಬದುಕಿದ್ಯಾ, ಈಗ ನನ್ನೂ ಕೂಡ ತಡೆಯೋದಕ್ಕೆ ಬರ್ತಿದ್ಯಾ ಅಂತ ಹೇಳಿ ಫೈಟ್ ಮಾಡ್ತಿರ್ತಾನೆ. ಆಗ ಶಾಂಚಿನು ಕೂಡ ಹೇಳ್ತಾನೆ, ನನಗೆ 16 ವರ್ಷ ಇರ್ಬೇಕಾದ್ರೇನೆ ನನ್ನ ಒಬ್ಬ ಕೊಲೆಗಾರನ್ನಾಗೆ ಮಾಡೋದಕ್ಕೆ ನೋಡಿದ್ರೆ ನಿಮ್ಗೆ ನನ್ನ ಹಾಗೆ ನನ್ನ ತಂಗಿಯ ಚಿಂತೆನೆ ಇರ್ಲಿಲ್ಲ, ನಿಮ್ಗೆ ನಿಮ್ಮ ರಿಂಗ್ಸ್ ಗಳೇ ಹೆಚ್ಚಾಗಿತ್ತು ಅಂತ. ಆದ್ರೆ ಇವನು ಶಾಂಚಿಗೆ ಹೊಡೆದು ನೀರಿನ ಒಳಗಡೆ ಹಾಕಿ ಇಲ್ಲಿಂದ ಬೆಟ್ಟದ ಮೇಲೆ ಬರ್ತಾನೆ, ಆ ದೊಡ್ಡ ಗೇಟ್ ಹತ್ರ. ಈ ಗೇಟ್ ನ ಒಳಗಡೆಯಿಂದ ಜಿಯಾಂಗ್ಲಿ ನನ್ನನ್ನ ಬಿಡ್ಸು ಅನ್ನೋ ರೀತಿ ಇವನಿಗೆ ಕೇಳಿಸ್ತಿರುತ್ತೆ. ಅದಕ್ಕೆ ಇವನು ಹೊಡೆಯೋದಕ್ಕೆ ಶುರು ಮಾಡ್ತಾನೆ.
ಹೀಗೆ ಇವನು ಹೊಡೆದಾಗ ಕಿಂಡಿಯಿಂದ ಒಂದು ಕ್ರಿಯೇಚರ್ ಹೊರಗಡೆ ಬರುತ್ತೆ. ಇವರೆಲ್ಲ ಫೈಟ್ ಮಾಡ್ತಿರ್ಬೇಕಾದ್ರೆ ಜಿಲಾಂಗ್ ನೋಡ್ತಾಳೆ, ಆ ಮಾನ್ಸ್ಟರ್ ನ ಆರ್ಮಿ ರಿಲೀಸ್ ಆಗಿ ಈ ಕಡೆನೆ ಬರ್ತಿರ್ತವೆ. ಅದೇ ಸಮಯಕ್ಕೆ ಆ ಕ್ರಿಯೇಚರ್ ಬಂದು ಒಬ್ಬ ವ್ಯಕ್ತಿಯ ಆತ್ಮನ ಹೀರಿ ಆ ಆತ್ಮನ ತಗೊಂಡೋಗಿ ಗೇಟ್ ನ ಒಳಗಡೆ ಬಿಡುತ್ತೆ. ಈ ಕ್ರಿಯೇಚರ್ಸ್ ಗಳನ್ನ ಸಾಯಿಸೋದಕ್ಕಾಗೋದು ಟಾಲೋ ಜನರ ವೆಪನ್ಸ್ ಗಳಿಂದ ಮಾತ್ರ. ಅದಕ್ಕೆ 10 ರಿಂಗ್ಸ್ ನ ಆರ್ಮಿ ಹಾಗೆ ಟಾಲೋದ ಜನರು ಒಂದಾಗ್ತಾರೆ ಆ ಕ್ರಿಯೇಚರ್ಸ್ ಗಳನ್ನ ಸಾಯಿಸೋದಕ್ಕೆ ಅಂತ. ನಂತರ ಗೇಟ್ ಇಂದ ತುಂಬಾ ಕ್ರಿಯೇಚರ್ಸ್ ಗಳು ಹೊರಗಡೆ ಬರ್ತಿರ್ತವೆ. ಅದಕ್ಕೆ ಇವರು ಕೂಡ ರೆಡಿ ಆಗ್ತಿರ್ತಾರೆ. ಈ ಕಡೆ ಶಾಂಗ್ಚಿ ನೀರಿನ ಒಳಗಡೆ ಬಿದ್ದಿರ್ಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಡ್ರ್ಯಾಗನ್ ಬರುತ್ತೆ. ನಂತರ ಡ್ರ್ಯಾಗನ್ ಹೊರಗಡೆ ಬಂದು ಆ ಕ್ರಿಯೇಚರ್ಸ್ ಗಳನ್ನ ಸಾಯಿಸೋದಕ್ಕೆ ಶುರು ಮಾಡುತ್ತೆ. ಅದ್ರ ಮೇಲೆ ಶಾಂಗ್ಚಿನು ಕೂಡ ಕುಂತಿರ್ತಾನೆ. ಅದನ್ನ ನೋಡಿ ಇವರೆಲ್ಲರೂ ಕೂಡ ಆ ಕ್ರಿಯೇಚರ್ಸ್ ಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಶಾಂಗ್ಚಿ ವೆನ್ವು ಹತ್ರ ಬರ್ತಾನೆ ಇವನನ್ನ ತಡೆಯೋದಕ್ಕೆ ಅಂತ. ಅಮ್ಮ ಅಲ್ಲಿಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ ಇವನು ಕೇಳೋದೇ ಇಲ್ಲ. ಅದಕ್ಕೆ ಇವನು ಫೈಟ್ ಮಾಡೋದಕ್ಕೆ ರೆಡಿ ಆಗ್ತಾನೆ. ನಂತರ ಇವರ ಮಧ್ಯೆ ಫೈಟ್ ಶುರು ಆಗೇ ಹೋಗುತ್ತೆ. ಹೀಗೆ ಇವರಿಬ್ರು ಫೈಟ್ ಅನ್ನ ಮಾಡ್ತಿರ್ಬೇಕಾದ್ರೆ ವೆನ್ವು 5 ರಿಂಗ್ಸ್ ಗಳಿಂದ ಅಟ್ಯಾಕ್ ಮಾಡ್ತಾನೆ. ಆದ್ರೆ ಆ ರಿಂಗ್ಸ್ ಗಳು ಶಾಂಗ್ಚಿ ಕಂಟ್ರೋಲ್ ಗೆ ಬಂದು ಆರೆಂಜ್ ಕಲರ್ ಅಲ್ಲಿ ಗ್ಲೋ ಆಗೋದಕ್ಕೆ ಶುರು ಆಗ್ತವೆ. ಇದೆಲ್ಲ ಆಗ್ತಿರೋದು ಜಿಯಾಂಗ್ಲಿ ಶಾಂಗ್ಚಿಗೆ ಕುಂಫು ಹೇಳ್ಕೊಟ್ಟಿರೋದ್ರಿಂದ. ನಿಮ್ಗೆ ನೆನ್ಪಿರ್ಬೋದು, ಜಿಯಾಂಗ್ಲಿ ಕೂಡ 10 ರಿಂಗ್ಸ್ ಅನ್ನ ಕಂಟ್ರೋಲ್ ಗೆ ತಗೊಂಡಾಗ ಇದೇ ರೀತಿ ಆರೆಂಜ್ ಕಲರ್ ಅಲ್ಲಿ ಗ್ಲೋ ಆಗ್ತಿತ್ತು. ಇದರಿಂದ ಇವರಿಬ್ರು ಕೂಡ 5-5 ರಿಂಗ್ಸ್ ಗಳಿಂದ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಫೈಟ್ ಮಾಡ್ತಾ ಮಾಡ್ತಾ ಮತ್ತೈದು ರಿಂಗ್ಸ್ ಗಳಿಂದ ವೆನ್ವು ಅಟ್ಯಾಕ್ ಮಾಡ್ತಾನೆ. 10 ರಿಂಗ್ಸ್ ಗಳು ಕೂಡ ಶಾಂಗ್ಚಿ ಕಂಟ್ರೋಲ್ ಗೆ ಬಂದ್ಬಿಟ್ಟಿರ್ತವೆ. ಆದ್ರೆ ಇವನು ವೆನ್ವು ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗೋದಿಲ್ಲ. ಅದನ್ನ ಬಿಸಾಕಿ ಹೇಳ್ತಾನೆ, ಪ್ಲೀಸ್ ಈ ರೀತಿ ಮಾಡಬೇಡಿ, ನನ್ಗೆ ನಿಮ್ನು ಕೂಡ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ. ಅದೇ ಸಮಯಕ್ಕೆ ನೋಡ್ತಾರೆ, ಗೋಡೆನ ಹೊಡ್ಕೊಂಡು ಆ ಮಾನ್ಸ್ಟರ್ ಹೊರಗಡೆ ಬಂದ್ಬಿಡುತ್ತೆ. ಅದು ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಶಾಂಗ್ಚಿನ ಕಾಪಾಡ್ತಾನೆ. ಆದ್ರೆ ಅದು ವೆನ್ವುನೇ ಇಟ್ಕೊಂಡು ಅವನ ಆತ್ಮನೇ ಹೀರ್ಕೊಳ್ತಿರುತ್ತೆ. ಅದಕ್ಕೆ ಇವನು 10 ರಿಂಗ್ಸ್ ಅನ್ನ ಶಾಂಗ್ಚಿಗೆ ಕೊಟ್ಬಿಡ್ತಾನೆ. ಹಾಗೆ ಇದು ಅವನನ್ನ ಸಾಯಿಸ್ಬಿಡುತ್ತೆ. ನಂತರ ಅದು ಶಾಂಗ್ಚಿ ಮೇಲೂ ಕೂಡ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಡ್ರ್ಯಾಗನ್ ಬಂದು ಅದ್ರ ಜೊತೆ ಫೈಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಡ್ರ್ಯಾಗನ್ ನ ಮೇಲೆ ಜೋ ಕೂಡ ಕುಂತಿರ್ತಾಳೆ. ಆಗ ಮಾನ್ಸ್ಟರ್ ಹಳ್ಳಿ ಕಡೆಗೆ ಹೋಗ್ತಿರುತ್ತೆ. ಶಾಂಗ್ಚಿನು ಕೂಡ ಡ್ರ್ಯಾಗನ್ ನ ಮೇಲೆ ಬಂದಾಗ ಜೋಗೆ ಗೊತ್ತಾಗುತ್ತೆ ಇವಳ ತಂದೆ ವೆನ್ವು ಸತ್ತೋಗಿದ್ದಾನೆ ಅಂತ. ಆಗ ಡ್ರ್ಯಾಗನ್ ಮಾನ್ಸ್ಟರ್ ಮೇಲೆ ನೀರಿನಿಂದ ಅಟ್ಯಾಕ್ ಮಾಡಿ ನೀರಿನ ಒಳಗಡೆನೆ ಮುಳುಗಿಸಿ ಸಾಯಿಸೋದಕ್ಕೆ ಅಂತ ನೋಡ್ತಿರುತ್ತೆ. ಆಗ ಮಾನ್ಸ್ಟರ್ ನ ಆರ್ಮಿ ಆತ್ಮಗಳನ್ನ ತಂದು ಕೊಟ್ಟು ಅದನ್ನ ಸ್ಟ್ರಾಂಗ್ ಆಗೋ ರೀತಿ ಮಾಡ್ಬಿಡ್ತವೆ. ಇದು ಸ್ಟ್ರಾಂಗ್ ಆಗ್ತಿದ್ದಂಗೆನೆ ಡ್ರ್ಯಾಗನ್ ನ ಮೇಲೆ ಅಟ್ಯಾಕ್ ಮಾಡಿ ಅದರ ಆತ್ಮನು ಕೂಡ ಎಳ್ಕೊಳ್ಳೋದಕ್ಕೆ ಅಂತ ನೋಡ್ತಿರುತ್ತೆ. ಇದನ್ನೆಲ್ಲ ಕೇಟಿ ಕೂಡ ನೋಡ್ತಿರ್ತಾಳೆ. ಇವರಿಬ್ರು ಕೂಡ ಇಲ್ಲೇ ಸಿಗಾಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ಡ್ರ್ಯಾಗನ್ ನ ಕಾಪಾಡ್ಬೇಕು ಅಂತ ಇವರು ನೋಡ್ತಿರ್ಬೇಕಾದ್ರೇನೆ ಆ ಮಾನ್ಸ್ಟರ್ ಇವರಿಬ್ರು ಮೇಲೂ ಕೂಡ ಅಟ್ಯಾಕ್ ಮಾಡಿ ಸಾಯಿಸೋದಕ್ಕೆ ಅಂತ ನೋಡ್ತಿರುತ್ತೆ. ಆದ್ರೆ ಇವ್ರು ಮಾತ್ರ ಒಬ್ರನ್ನೊಬ್ರು ಬಿಟ್ಕೊಡ್ದೆ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಇನ್ನೇನು ಅದು ಡ್ರ್ಯಾಗನ್ ಆತ್ಮನ ಹೀರ್ಕೊಳ್ಬೇಕು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಆ ಮಾನ್ಸ್ಟರ್ ನ ಕತ್ತಿಗೆ ಯಾರೋ ಬಿಲ್ಲು ಬಾಣ ಬಿಡ್ತಾರೆ. ನೋಡಿದ್ರೆ ಅದನ್ನ ಬಿಟ್ಟಿರೋದು ಕೇಟಿ. ಡ್ರ್ಯಾಗನ್ ಫ್ರೀ ಆಗ್ತಿದ್ದಂಗೆನೆ ಅದನ್ನ ನೀರತ್ರ ಬರೋ ರೀತಿ ಮಾಡಿ ನೀರಿಂದನೇ ಅಟ್ಯಾಕ್ ಮಾಡ್ತಾ ಅದನ್ನ ನೀರಿನ ಒಳಗಡೆ ಮುಳುಗಿಸಿ ಸಾಯಿಸೋದಕ್ಕೆ ಅಂತ ನೋಡ್ತಿರುತ್ತೆ. ಇದನ್ನ ನೋಡಿ ಶಾಂಗ್ಚಿನು ಕೂಡ ಅರ್ಥ ಮಾಡ್ಕೊಂಡು ಹೇಗೋ ಮಾಡಿ ತುಂಬಾ ಕಷ್ಟಪಟ್ಟು ರಿಂಗ್ಸ್ ನ ಸಹಾಯದಿಂದ ಮಾನ್ಸ್ಟರ್ ನ ಬಾಯಿ ಹತ್ರ ಬಂದು ರಿಂಗ್ಸ್ ಗಳನ್ನ ಅದರ ಬಾಯಿಯ ಒಳಗಡೆ ಹಾಕ್ತಾನೆ. ನಂತರ ಅದರ ಹೊಟ್ಟೆ ಒಳಗಡೆ ಇರುವಂತ ರಿಂಗ್ಸ್ ಗಳನ್ನ ತನ್ನ ಕಂಟ್ರೋಲ್ಗೆ ತಗೊಂಡು.
ಅದನ್ನ ಬ್ಲಾಸ್ಟ್ ಆಗೋ ರೀತಿ ಮಾಡಿಬಿಡ್ತಾನೆ. ಇದರಿಂದ ಮಾನ್ಸ್ಟರ್ ನ ಜೊತೆಗೆ ಅದರ ಆರ್ಮಿನೂ ಕೂಡ ಸರ್ವನಾಶ ಆಗೋಗುತ್ತೆ. ಆಗ ಡ್ರ್ಯಾಗನ್ ಶಾಂಗ್ಚಿ ಹಾಗೆ ಜೋನ ಕರ್ಕೊಂಡ್ ಬಂದು ಬಿಡುತ್ತೆ. ಅಲ್ಲಿ ನೋಡಿದ್ರೆ ತುಂಬಾ ಜನರು ಸತ್ತೋಗಿರ್ತಾರೆ. ಅದಕ್ಕೆ ಸತ್ತಿರುವಂತ ಸೈನಿಕರಿಗೆಲ್ಲ ಇವರು ಅಂತಿಮ ಸಂಸ್ಕಾರವನ್ನ ಮಾಡ್ತಾರೆ. ಅದ್ರ ಜೊತೆಗೆ ಶಾಂಗ್ಚಿ ಅವನ ತಂದೆಯ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡ್ತಾನೆ. ಕೊನೆಗೆ ಡ್ರ್ಯಾಗನ್ ಕೂಡ ಟಾಲೋ ಹಳ್ಳಿಯನ್ನ ಬಿಟ್ಟು ಅಲ್ಲಿಂದ ಸ್ವರ್ಗಕ್ಕೆ ಹೊಟ್ಟೋಗುತ್ತೆ. ಯಾಕೆಂತಂದ್ರೆ ಆ ಮಾನ್ಸ್ಟರ್ ಹೊರಗಡೆ ಬರಬಾರ್ದು ಅಂತಾನೆ ಡ್ರ್ಯಾಗನ್ ಇಲ್ಲಿ ಇದ್ದಿದ್ದು. ಡ್ರ್ಯಾಗನ್ ನಾಶ ಆದ್ಮೇಲೆ ಇದು ಕೂಡ ಅಲ್ಲಿಂದ ಹೊಟ್ಟೋಗುತ್ತೆ. ನಂತರ ನಮ್ಗೆ ಮುಂದಿನ ಸೀನ್ ಅಲ್ಲಿ ತೋರಿಸ್ತಾರೆ, ಇಲ್ಲಿವರೆಗೂ ಏನೇನ್ ನಡೀತು ಅಂತ ಇವರಿಬ್ರು ಕುತ್ಕೊಂಡು ಇವರ ಫ್ರೆಂಡ್ಸ್ ಗಳಿಗೆ ಹೇಳ್ತಿರ್ತಾರೆ. ಆದ್ರೆ ಅವ್ರು ಮಾತ್ರ ಇವರ ಮಾತನ್ನೇ ನಂಬ್ತಿರೋದಿಲ್ಲ. ಇವರಿಗೆಲ್ಲೋ ಹುಚ್ಚಿಡ್ದಿರ್ಬೋದು ಅಂತ ಅನ್ಕೋತಿರ್ತಾರೆ. ಅದೇ ಸಮಯಕ್ಕೆ ಒಂದು ಪೋರ್ಟಲ್ ಅನ್ನು ಓಪನ್ ಮಾಡಿ ನಾವ್ ಈಗಾಗ್ಲೇ ನೋಡಿರೋಂತ ವಾಂಗ್ ಬಂದು ಶಾಂಗ್ಚಿ ಹಾಗೆ ಕೇಟಿನ ನನ್ ಜೊತೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಂತರ ನಮ್ಗೆ ತೋರಿಸ್ತಾರೆ, ಇವರೆಲ್ಲರೂ ಸೇರಿ ಆ ರಿಂಗ್ಸ್ ಎಲ್ಲಿಂದ ಬಂದಿರ್ಬೋದು ಅಂತ ಚೆಕ್ ಮಾಡ್ತಿರ್ತಾರೆ. ಯಾಕೆ ಅಂತಂದ್ರೆ ವೆನ್ವೋಗೆ ಈ ರಿಂಗ್ಸ್ ಗಳು ಸಿಗೋಕ್ಕಿಂತ ಮುಂಚೆ ಇದನ್ನ ಯಾರ್ ಕ್ರಿಯೇಟ್ ಮಾಡಿದ್ದು, ಈ ಪ್ರಪಂಚಕ್ಕೆ ಹೇಗ್ ಬಂತು ಅಂತ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಇಲ್ಲೇ ನಮ್ಗೆ ಹಲ್ಕ್ ಆಗಿ ಕ್ಯಾಪ್ಟನ್ ಮಾರ್ವಲ್ ನ ಕೂಡ ತೋರಿಸ್ತಾರೆ. ಮಾರ್ವಲ್ ಮೂವೀಸ್ ನ ನೀವೆಲ್ಲರೂ ನೋಡಿದ್ದೀರಾ ಅಂತಂದ್ರೆ ಇವರೆಲ್ಲರೂ ಯಾರು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಇವ್ರಿಗೂ ಕೂಡ ಈ ರಿಂಗ್ಸ್ ನ ಬಗ್ಗೆ ಏನು ಕೂಡ ಗೊತ್ತಿರೋದಿಲ್ಲ. ಆದ್ರೆ ಈ ರಿಂಗ್ಸ್ ಮಾತ್ರ ಯಾರಿಗೂ ಒಂದು ಸಿಗ್ನಲ್ ಅನ್ನ ಕಳಿಸ್ತಿರುತ್ತೆ. ಆ ಸಿಗ್ನಲ್ ಅನ್ನ ಯಾರು ಕಳಿಸ್ತಿದೆ ಅಂತ ತಿಳ್ಕೋಬೇಕು ಅಂತ ಇವರೆಲ್ಲರೂ ಡಿಸೈಡ್ ಮಾಡ್ತಾರೆ. ಹಾಗೆ ಶಾಂಗ್ಚಿನು ಕೂಡ ಅವೆಂಜರ್ಸ್ ನ ಟೀಮ್ ಗೆ ಸೇರಿಸ್ಕೋತಾರೆ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ನಿಮ್ಗೆ ಗೊತ್ತಿದ್ರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ, ಈ ಮೂವಿ ಯಾವ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತ. ಸರಿ, ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ಸಿಗೋಣ ಮತ್ತೊಂದು ಅಮೇಜಿಂಗ್ ಆಗಿರುವಂತ ವಿಡಿಯೋದಲ್ಲಿ. Until then, stay tuned, Mister Explainer Kannada. ನಾವಿವತ್ತು ನೋಡ್ತಾ ಇರೋದು ಎಂತ ಅದ್ಭುತ ನಾವಿವತ್ತು.